ಗಿರೀಶ್ ಮಟ್ಟಣ್ಣವರು ಅಂದರೆ ಬಾಂಬೆ ಸಾಯಿ ಅಂತಲೇ ನನಗೆ ಕರೀತಾರೆ. ಒಬ್ಬ ಅತ್ಯಾಚಾರಿ ವಿರುದ್ಧ ನಾವು ಒಂದು ಕಾರ್ಯಾಚರಣೆ ಮಾಡ್ಬೇಕಾದ್ರೆ ನನ್ನ ಮೇಲೂ ಸಾಕಷ್ಟು ಒತ್ತಡ ಇತ್ತು. ಸೌಜನ್ಯ ಪ್ರಕರಣ ಆದ ತಕ್ಷಣವೇ ಅವನನ್ನು ಫಾರಿನಿಗೆ ಕಳಿಸಿದ್ರು ಇಮಿಡಿಯೇಟಾಗಿ.
ಕರೆಕ್ಟ್.
ಹೌದು, ಇಮಿಡಿಯೇಟಾಗಿ ಅವನ್ನ ಫಾರಿನಿಗೆ ಕಳಿಸಿದ್ರು. ಇಲ್ಲಿನೂ ಕೂಡ ಇವನ ಇಮಿಡಿಯೇಟಾಗಿ ಕಳಿಸಿದ್ರು, ಜರ್ಮನಿಗೆ ಕಳಿಸಿದ್ರು.
ಹೌದು.
ಎಲ್ಲ ಪೂರ್ತಿಯಲ್ಲಿ ಅವ್ರ computer, hard disk, CC camera ಎಲ್ಲ ಪೂರ್ತಿ ತೆಗೆದು ಹಾಕಿದ್ದಾರೆ. ಸೌಜನ್ಯ ಕೇಸ್ನಲ್ಲಿ ಕೂಡ CC camera ಎಲ್ಲ ತೆಗೆದು ಹಾಕಿದ್ರು. ಇಬ್ಬರು ಕೂಡ ಜೈಲಲ್ಲಿ ಇರಬೇಕಾಗಿತ್ತು. ಪ್ರಕರಣದ ಗಂಭೀರತೆಯನ್ನು ನೋಡಿದರೆ ಈ ದೇಶದಲ್ಲಿ 28 ನಿಮಿಷಕ್ಕೆ ಒಂದು ಹೆಣ್ಣು ಮಗಳ ಅತ್ಯಾಚಾರ ಆಗ್ತಾ ಇದೆ ಪ್ರತಿನಿತ್ಯ. ಎರಡು ಒಬ್ಬರದು ಧರ್ಮ ಬೇರೆ ಬೇರೆ ಇದ್ರೆ ಮಾತ್ರ ಅದನ್ನ ದೊಡ್ಡದ ಪ್ರತಿಭಟನೆ ಮಾಡಕ್ ನೋಡ್ತಾರೆ.
ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ, Namma Hassan TV news. ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮ ರಾಜ್ಯ ಕಂಡಂತಹ ಒಂದು ಹೊಸ ವ್ಯಕ್ತಿತ್ವ, ಒಂದು ಚಳವಳಿಗೆ ಒಂದು ಹೊಸ ರೂಪವನ್ನು ಕೊಟ್ಟಂತಹ ಒಂದು ವ್ಯಕ್ತಿತ್ವ ಗಿರೀಶ್ ಮಟ್ಟಣ್ಣನವರು. ಇವ್ರ ಬಗ್ಗೆ ನಾನು ಒಂದು ಎರಡು ಲೈನಲ್ಲಿ ಹೇಳೋದಾದರೆ, ಒಬ್ಬರು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಾಗಿದ್ದರು. ಈ ವ್ಯವಸ್ಥೆಯಲ್ಲಿ ನಡೆಯುವಂತಹ ಭ್ರಷ್ಟಾಚಾರವನ್ನು ನೋಡಿ ಬೇಸತ್ತು ಆ ಸ್ಥಾನವನ್ನು ತ್ಯಜಿಸಿ ಸಾಮಾಜಿಕ ಕಾರ್ಯಕರ್ತನಾಗಿ ಇವತ್ತು ನಮ್ಮ ಜೊತೆ ಚಳವಳಿಯನ್ನು ಮುಂದುವರಿಸ್ತಾ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯನ್ನು ಸುತ್ತಿ ಏನಾರು ಮಾಡಿ ಈ ಸಮಾಜವನ್ನು ಕ್ರಾಂತಿ ಮಾಡೋಕ್ಕಾಗದೇ ಹೋದ್ರೂ ಕೂಡ ಒಂದು ಪರಿವರ್ತನೆ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರೋ ಒಂದು ವ್ಯಕ್ತಿತ್ವ. ಸರ್, ನಿಮಗೆ ನಮ್ಮ ಹಾಸನ ಟಿವಿಗೆ ಸ್ವಾಗತ ಸರ್.
ನಮಸ್ತೆ.
ಸರ್, ನನಗೆ ಗೊತ್ತಿರೋಂಗೆ ಒಂದು ಎರಡು ಮಾತಲ್ಲೇ ನಿಮ್ಮ ಪರಿಚಯ ಮಾಡಿಕೊಟ್ಟಿದ್ದೀನಿ. ನಮ್ಮ ವೀಕ್ಷಕರಿಗೆ ಸಾಕಷ್ಟು ನಿಮ್ಮ ಪರಿಚಯ ಬೇಕು ಸರ್. ಮೊದಲಿಗೆ ನಿಮ್ಮ ಒಂದು ಸಣ್ಣ ಪರಿಚಯ ಮಾಡಿಕೊಡಿ ಸರ್.
ತಾವು ಹೇಳ್ದಂಗೆ ಮೂಲತಃ ನಾನು ನಮ್ಮ ಧಾರವಾಡ ಊರು ನಮ್ಮದು. ಈಗಿನ ಸವಣೂರು ತಾಲೂಕು ಕಳಸೂರು ಅಂತ ಒಂದು ಗ್ರಾಮ. ಆನಂತರ ನಾವು ಧಾರವಾಡದಲ್ಲಿ ಇದನ್ನಾಗಿದ್ದು. ಅಭ್ಯಾಸ ಎಲ್ಲ ಕರ್ನಾಟಕ ಯೂನಿವರ್ಸಿಟಿಯಲ್ಲೇನೆ ನಮ್ಮದು. ಆನಂತರ ಪೊಲೀಸ್ ಇಲಾಖೆಯಲ್ಲಿ 2000ನೇ ಬ್ಯಾಚ್, ನಾನು 2000 ಬ್ಯಾಚ್. ಒಬ್ಬ ಮಧ್ಯಮ ವರ್ಗದಿಂದ ಬಂದಂತಹ ವ್ಯಕ್ತಿ ನಾನು. ಸಾಕಷ್ಟು ಜೀವನದಲ್ಲಿ ಒಬ್ಬ ಮಧ್ಯಮ ವರ್ಗದ ಜನರಿಗೆ ಯಾವ ರೀತಿ ಸಾಮಾಜಿಕ ಕಷ್ಟ ನಷ್ಟ ನೋವುಗಳು ಅವನ್ನೆಲ್ಲ ಅನುಭವಿಸ್ಕೊಂಡೇ ಬಂದಂಥವನು. ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಅಲ್ಲಿರ್ತಕ್ಕಂತಹ ವ್ಯವಸ್ಥೆ, ಬಲಿ ಇದು ನಮ್ಮದು ಪೊಲೀಸ್ ಇಲಾಖೆ ಇಷ್ಟೇ ಅಲ್ಲ, ಇಡೀ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರುವಂತಹ ಒಂದು ಭ್ರಷ್ಟಾಚಾರ, ಒಂದು ಢೋಂಗಿತನ, ಅದರ ವಿರುದ್ಧ ಧ್ವನಿ ಎತ್ತಿ ನನ್ನ ಮೇಲೆ ಈ ಶಾಸಕರ ಭವನದ ಬಾಂಬ್, ನನಗೆ ಗಿರೀಶ್ ಮಟ್ಟಣ್ಣವರು ಅಂದರೆ ಬಾಂಬೆ ಸಾಯಿ ಅಂತಲೇ ನನಗೆ ಕರೀತಾರೆ. ಅದೊಂದು ಬ್ರ್ಯಾಂಡ್ ಬಿದ್ದುಬಿಟ್ಟಿದೆ. ಅಲ್ಲಿಂದ ನಾನೇ ಸ್ವತಃ ರಾಜೀನಾಮೆ ಕೊಟ್ಟು ಇಲಾಖೆಯಿಂದ ಹೊರಗಡೆ ಬಂದು, ಆವಾಗ ಪ್ರಾರಂಭದಲ್ಲಿ ಲೆಕ್ಕ ಕೊಡಿ ಚಳುವಳಿ ಅಂತ ಫಸ್ಟ್ ನಾವು ಪ್ರಾರಂಭ ಮಾಡಿದ್ದು 2005ನಲ್ಲಿ. ಲೆಕ್ಕ ಕೊಡಿ ಚಳುವಳಿ ಅಂತ ಹೇಳಿದರೆ Karnataka right to information act, ಮಾಹಿತಿ ಹಕ್ಕು ಕಾಯ್ದೆ. ಆವಾಗ ಕ್ರಿಯಾ ಅಂತಿತ್ತು, KRIA ಕ್ರಿಯಾ ಅಂತ ಇತ್ತು. ಅದನ್ನು ಬೆಂಗಳೂರಿಂತ ಬೀದರ್ವರೆಗೆ ಮೋಟ್ರ್ ಬೈಕ್ ರ್ಯಾಲಿ. ನನಗೆ ಚೆಗೋವೇರ ಅಂದರೆ ಭಾಳ ಇಷ್ಟ. ಅರ್ನೆಸ್ಟೋ ಚೆಗೋವೇರ ಒಬ್ಬ ದೊಡ್ಡ ಕ್ರಾಂತಿಕಾರಿ, ಸೌತ್ ಅಮೇರಿಕಾದ ದೊಡ್ಡ ಕ್ರಾಂತಿಕಾರಿ ಹೋರಾಟಗಾರ. ಅವರು ಒಂದು ಸ್ಫೂರ್ತಿಯಿಂದ ಮೋಟ್ರ್ ಬೈಕ್ ರ್ಯಾಲಿ ಬೆಂಗಳೂರಿಂದ ಬೀದರ್ವರೆಗೆ ಎಲ್ಲ ಹಳ್ಳಿಗಳಿಗೂ ಕೂಡ ಹೋಗಿ ಮಾಹಿತಿ ಹಕ್ಕನ್ನು ಲೆಕ್ಕ ಕೊಡಿ ಚಳವಳಿ ಜನಸಾಮಾನ್ಯರ ಭಾಷೆಯಲ್ಲಿ, ಯಾಕಂದರೆ ನಮ್ಮ ಜನಕ್ಕೆ ಕಾಯ್ದೆ ಕಾನೂನು ಅಂದ ತಕ್ಷಣವೇ ಅದನ್ನು ಜೀರ್ಣಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಜನಸಾಮಾನ್ಯರ ಭಾಷೆಯಲ್ಲಿ ಅದಕ್ಕೆ ಲೆಕ್ಕ ಕೊಡಿ ಚಳವಳಿ ಅಂತ ಇಟ್ಟು ಸಾಕಷ್ಟು ಪ್ರವಾಸ ಮಾಡಿ ಮೋಟರ್ ಬೈಕ್ನಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ತಲುಪಿಸುವಂಥ ಒಂದು ಪ್ರಯತ್ನ ಮಾಡಿದೆ. ಅದಾದ ನಂತರ ಭಾರತೀಯ ಜನತಾ ಪಕ್ಷದಲ್ಲಿಯೂ ಕೂಡ ನಾನು ರಾಜ್ಯ BJP ಯುವ ಮೋರ್ಚಾದ ಉಪಾಧ್ಯಕ್ಷ ಆಗಿದ್ದೆ 2 ವರ್ಷ. ಅದಾದ ನಂತರ ರಾಜ್ಯ ಯುವ ಮೋರ್ಚಾದ ಅಧ್ಯಕ್ಷನಾಗಿದ್ದೆ. ಆನಂತರ ಫಿಲ್ಮ್ ಬೋರ್ಡ್ ಕಂಠೀರವ ಸ್ಟುಡಿಯೋದ ಅಧ್ಯಕ್ಷ ಆಗಿದ್ದೆ 3 ವರ್ಷ. ಅದಾದ ನಂತರ ನಮ್ಮ ನೀರಾವರಿ ಬೋರ್ಡ್ ಏನಿದೆ ಇರಿಗೇಷನ್ ಝೋನ್ದು ಅಧ್ಯಕ್ಷ ಆಗಿದ್ದೆ 2 ವರ್ಷ. ಎರಡೂ ಕೂಡ ಕ್ಯಾಬಿನೆಟ್ ರ್ಯಾಂಕದ್ದು ಬೋರ್ಡ್ ಚೇರ್ಮನ್ ಆಗಿದ್ದೆ. ಅದಾದ ನಂತರ ನಾನು ಶಾಸಕ MLA candidate ಆಗಿದ್ದೆ ಗುರುಮಿಟ್ಕಲ್ನಿಂದ, ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ ಕಾನ್ಸ್ಟಿಟ್ಯೂನ್ಸಿಯಿಂದ. ಈಗ ದುಡ್ಡಿನ ಹಾವಳಿ ಸಿಕ್ಕಾಪಟ್ಟಿದೆ ಚುನಾವಣೆ. ಈಗ ಹೋರಾಟಗಾರರು, ನಾನು ಹೋರಾಟದ ಹಿನ್ನೆಲೆಯಿಂದ ಬಂದಂಥವನು. ಇವತ್ತೆಲ್ಲೇ ನೋಡಿ ಹೋರಾಟಗಾರರಿಗೆ ಚುನಾವಣೆ ಎದುರಿಸೋದು ಭಾಳ ಕಷ್ಟದ ದಿವಸಗಳು ಇವತ್ತು. ಆದರೂ ಕೂಡ ಅದಾದ ನಂತರ ಚುನಾವಣೆಯಲ್ಲಿ ನಾನು ಸೋತೆ. ಸೋತ ತಕ್ಷಣವೇ ಒಂದು ಅಜ್ಞಾತವಾಸದಲ್ಲಿ ಇದ್ದಂಥವು ನಾನು. ಆದರೆ ಯಾವಾಗ ಈ ಸೌಜನ್ಯ ಪ್ರಕರಣ ಸ್ವಲ್ಪ ಒಂದು 8-9 ತಿಂಗಳಿಂದ ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ದೊಡ್ಡ ಮಟ್ಟದಲ್ಲಿ ಆ ಮಗುವಿಗೆ ನ್ಯಾಯ ಸಿಗಬೇಕು ಅಂತ ಧ್ವನಿ ಎತ್ತಿದರು. ಆವಾಗ ಮತ್ತೆ ಈ ಹೋರಾಟದ ಒಂದು ಇದಕ್ಕೆ ಬಂದಿದ್ದೆ ನಾನು. ಒಂದು ಜನರಿಗೂ ಕೂಡ ಒಂದು ಅವೇರ್ನೆಸ್ ಆಗಬೇಕು. ಆನಂತರ ಈ ಹಿಂದೆನೂ ಕೂಡ ಸಾಕಷ್ಟು ಈ ಕಳಸಾ ಬಂಡೂರಿ ಹೋರಾಟದಲ್ಲಿಯೂ ಕೂಡ ನಾನು ಇದ್ದಂಥವನಿದ್ದೀನಿ. ಬೇರೆ ಅಂದರೆ ನಮಗಿದು ಹೋರಾಟ ಅಂತ ಹೇಳಿದ್ರೆ ಒಂಥರ ಅಡಿಕ್ಷನ್ ನಮಗೇನೋ ಬರಲಿ, ಏನೋ ಒಂದು ಯಾರಿಗೋ ಹೇಳಬೇಕು, ಏನೋ ತೋರಿಸ್ಕೋಬೇಕು. ನಾನು ಇವತ್ತಿನವರೆಗೂ ಕೂಡ ಎಲ್ಲೂ ಏನೋ ಬೋರ್ಡ್ ಹಾಕ್ಕೊಂಡಿಲ್ಲ ನಾನು. ಸಾಮಾಜಿಕ ಸೇವಕ ಅಂತ ನಾನು ಬೋರ್ಡ್ ಹಾಕ್ಕೊಂಡಿಲ್ಲ. It is out of conscious ಒಂದು ಅಡಿಕ್ಷನ್. ಕೆಲವೊಬ್ಬರಿಗೆ ಒಂದೊಂದು ವಿಷಯದ ಬಗ್ಗೆ ಅಡಿಕ್ಷನ್ ಇರ್ತದೆ. ನನಗೆ ಹೋರಾಟ ಚಳುವಳಿ ಅಂದರೆ ಒಂಥರ ಅಡಿಕ್ಷನ್ ನನಗೆ. ಈ ನಕ್ಸಲ್ ಚಳುವಳಿಯಲ್ಲಿ ಕೂಡ ಅವ್ರನ್ನ ಪರಿವರ್ತನೆ ಮಾಡಬೇಕು ಅಂತ ಹೇಳಿ ನಮ್ಮ ಮಾಧ್ಯಮ ಬಿಂಬ ನಮ್ಮ ಸ್ನೇಹಿತರಿದ್ದಾರೆ ವಸಂತ್, ಸುಮಾರು ಓಡಾಡಿದ್ದೀವಿ. ಅಲ್ಲಿರುವಂಥ ಮಕ್ಕಳಿಗೆ ಎಜುಕೇಷನ್ ಆಗಲಿ, ಪುಸ್ತಕ ಆಗಲಿ ಕೊಡಿಸು ಸಾಕಷ್ಟು ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಹಿಂದೆ ನಾನು ಗುಜರಾತ್ ಭೂಕಂಪದಲ್ಲಿನೂ ಕೂಡ ಹೋಗಿ ಕೆಲಸ ಮಾಡಿದ್ದೀನಿ. 14 ದಿನ ಬರೀ ಡೆಡ್ ಬಾಡೀಸನ್ನ ರಿಮೂವ್ ಮಾಡೋ ಕೆಲಸ ಮಾಡಿದ್ದೀವಿ. ಸುನಾಮಿ ಕೆಲಸ ಆದಾಗೂ ಕೂಡ ನಾನು ಹೋಗಿದ್ದೆ. ಅಂದರೆ ಈ ನಮ್ಮ ಮನಸ್ಸು ಒಪ್ಕೊಳ್ಳೋದಿಲ್ಲ. ಮೊನ್ನೆ ಕೋವಿಡ್ಡಲ್ಲಿ ಆದಾಗ ನಾನು CM war ರೂಮದು ಇನ್ಚಾರ್ಜ್ ಆಗಿದ್ದೆ. ಪೂರ್ತಿಯಾಗಿ ಕೋವಿಡಲ್ಲಿ ಎರಡೂ ವೇವ್ನಲ್ಲಿ ಕೂಡ, ಎರಡೂ ಅಲೆಗಳಲ್ಲಿ ಕೋವಿಡ್ನಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀವಿ. ಆದರೆ ನಾನೆಲ್ಲೂ ಕೂಡ ಈ ಮಾಧ್ಯಮದ ಮುಂದೆ ಬಂದು ಮಾತಾಡಿಲ್ಲ. ಆದರೆ ತೆರೆ ಹಿಂದ್ಗಡೆ ಸಾಕಷ್ಟು ಖುಷಿ ಕೊಡ್ತದೆ. ರಾಜ್ಯ ಸರ್ಕಾರದಿಂದ ಕೂಡ ಸಾಕಷ್ಟು ನಮಗೆ ಸರ್ಟಿಫಿಕೇಟ್ಸ್ಗಳು ಕೂಡ ಸಿಕ್ಕಿದ್ದಾವೆ. ಬಟ್ ಅದು ಅದಕ್ಕಿಂತ ಜಾಸ್ತಿ ನಮಗೇನಂತ ಹೇಳಿದರೆ, ಏನೋ ಹಿಂಗೆ ದೊಡ್ಡ ಮಟ್ಟದ ಅವಾಂತರ ಆಗ್ತಾ ಇದೆ ಅಂದಾಗ ಅಲ್ಲಿ ಹೋಗಿ ಕೆಲಸ ಮಾಡಬೇಕು ಅಂಥೇಳಿ ನನ್ನ ಒಂದು ಏನಂತಾರೆ ಅದಕ್ಕೆ ಹೃದಯದ ಕೂಗು, ಅದನ್ನು ಕೇಳಿಕೊಂಡು ನಾನು ಯಾವತ್ತಿಗೂ ಕೆಲಸ ಮಾಡ್ತೀನಿ.
ಸರ್, ನೀವು ನೀವು ಸೌಜನ್ಯ ಪ್ರಕರಣವನ್ನು ತಗೊಂಡು ರಾಜ್ಯಾದ್ಯಂತ ನೀವು ಕೆಲಸ ಮಾಡ್ತಾಯಿದ್ರಿ. ಕಾಕತಾಳೀಯ ಅನ್ನೋ ನನಗೆ ಈ ಹಾಸನದಲ್ಲೂ ಕೂಡ ಒಂದು ಮಹಿಳೆ ಅಲ್ಲ, ಇಲ್ಲಿ ಒಂದು ಅಲ್ಲ, ಎರಡಲ್ಲ, ನೂರಲ್ಲ, ಸಾವಿರಾರು ಮಹಿಳೆಯರ ಒಂದು ದೊಡ್ಡ ಹಗರಣ ಸ್ಕ್ಯಾಂಡಲೇ ಕೂಡ ಇಲ್ಲಿ ಬಂದಿದೆ. ಇಲ್ಲಿ
ಅದೊಂದು ವೋಟ್ ಬ್ಯಾಂಕ್ ಆಗುತ್ತೆ ಅವರಿಗೆ.
ಹಾಗೆ ಅದೇ ಟಿವಿಗೆ ಬಂದಿದ್ರಿ ಸರ್. ನಾನು ಹೇಳೋದು, ಈಗ ನೀವು ಪೊಲೀಸ್ ಅಧಿಕಾರಿ ಆಗಿ ಅದಕ್ಕೆ ಆ ಸ್ಥಾನನ ತ್ಯಜಿಸಿ ಇವತ್ತು ನೀವು ಸಾಮಾಜಿಕ ಚಳುವಳಿಯಲ್ಲಿ ಹೋರಾಟ ಕೆಲಸ ಮಾಡ್ತಿದ್ರಿ ಸರ್. ಅಕಸ್ಮಾತ್ ಈ ಪ್ರಕರಣದ ಸಂದರ್ಭದಲ್ಲಿ ನೀವೇನಾದರೂ ಒಬ್ಬ ಒಳ್ಳೆ ಉನ್ನತ ಪೊಲೀಸ್ ಅಧಿಕಾರಿ ಆಗಿದ್ದರೆ ಈ ಘಟನೆ ಎಲ್ಲ ಗೊತ್ತಲ್ಲ ಸರ್ ನಿಮಗೆ, ಯಾವ ರೀತಿಯ ಕ್ರಮ ತಗೊಳ್ತಾ ಇದ್ರಿ ಅಂತ?
ನೋಡಿ, ಇಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿ ಆದಂಥವ್ರು, ಪೊಲೀಸ್ ಇಲಾಖೆಯಲ್ಲಿದ್ದವರು ಸಹಜವಾಗಿ ರಾಜಕೀಯ ಒತ್ತಡ ಇರ್ತದೆ. ಆದರೆ ನಾವು ಪೊಲೀಸ್ ಇಲಾಖೆಯ ಒಂದು ಮೌಲ್ಯಗಳಿಗೆ ಅಂಟ್ಕೊಂಡು ಕೆಲಸ ಮಾಡುವಂಥ ಅಧಿಕಾರಿಗಳು ರಾಜಕೀಯದ ಒತ್ತಡವನ್ನು ಮೀರಿ ಕೆಲಸ ಮಾಡಬೇಕಾಗತ್ತೆ. ನಾನು ಹಿಂದೆ ಕೆಲಸ ಮಾಡಬೇಕಾದ್ರೂ ಕೂಡ ಸಾಕಷ್ಟು ಒತ್ತಡಗಳಿದ್ದಾಗ ಒಬ್ಬ ಅತ್ಯಾಚಾರಿ ವಿರುದ್ಧ ನಾವು ಒಂದು ಕಾರ್ಯಾಚರಣೆ ಮಾಡಬೇಕಾದ್ರೆ ನನ್ನ ಮೇಲೂ ಸಾಕಷ್ಟು ಒತ್ತಡ ಇತ್ತು. ಆ ಒತ್ತಡವನ್ನು ಮೀರಿ ನಾವು ಕೆಲಸ ಮಾಡಿದವರು. ನಮ್ಮಂಥ ಸುಮಾರು ಜನ ಅಧಿಕಾರಿಗಳು ಇದ್ದಾರೆ, ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ. ನಾವು ಏನಾದರೂ ಇದ್ದರೆ ಈ ಸಂದರ್ಭದಲ್ಲಿ ರಾಜಕೀಯ ಒತ್ತಡವನ್ನು ಮೀರಿ ಇಷ್ಟೊತ್ತಿಗಾಗಲೇ ಅವರು ಯಾರು ಇದ್ದಾರೆ ಅವ್ರನ್ನ ಅರೆಸ್ಟ್ ಮಾಡ್ಬೋದಾಗಿತ್ತು. ನೋಡಿ, ಇಲ್ಲಿ ಪ್ರಕರಣದಲ್ಲಿ ಒಂದು ಗಮನಿಸಿ ನೀವು, A1 ಯಾರಿದ್ದಾರೆ? ರೇವಣ್ಣ ಅವರಿದ್ದಾರೆ.
ಹೌದು ಹೌದು ಹೌದು.
A2 Prajwal ಅವರಿದ್ದಾರೆ. A2 Prajwal but A1 ಇನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂದರೆ ಇದು ರಾಜಕೀಯ ಒತ್ತಡದ ಮೇಲೆ ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡಿದರೆ ಇದೇ ರೀತಿ ಆಗುತ್ತೆ. ನಮ್ಮದು ವಿನಂತಿ ಏನಂತ ಹೇಳಿದರೆ ರಾಜಕೀಯ ಒತ್ತಡವನ್ನು ಮೀರಿ ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡಬೇಕು. ಹಿಂದೆ ಮಧುಕರ್ ಶೆಟ್ಟಿ ಸಾಹೇಬರಿದ್ದರು, ಸಿ ದಿನಕರ್ ಸಾಹೇಬರು, ಅವರೆಲ್ಲ ನಮ್ಮನ್ನು ಪೊಲೀಸ್ ಇಲಾಖೆಗೆ 1 ರೂಪಾಯಿ ಲಂಚ ಇಲ್ಲದೇ ನಮ್ಮನ್ನು ರಿಕ್ರೂಟ್ ಮಾಡಿಕೊಂಡಂತಹ ಒಬ್ಬ, ಇವತ್ತಿಗೂ ಕೂಡ ನಾನು ನೆನೆಸ್ಕೋತೇನೆ ಯಾರು ಸಿ ದಿನಕರ್ ಸಾಹೇಬ್ರನ್ನ. ಆನಂತರ ನಮಗೆ ಟ್ರೈನಿಂಗ್ ಕೊಟ್ಟಂತಹ ಅಜಯ್ ಕುಮಾರ್ ಸಿಂಗ್ ಸಾಹೇಬರು, ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ. ಇವು ಈಗ ಅವರಿಗೊಂದು ಅಗ್ನಿ ಪರೀಕ್ಷೆ ಕಾಲ, ಇಲ್ಲಿರತಕ್ಕಂಥ ಈಗೇನು SIT ಇದಾರಲ್ಲ, ಅಗ್ನಿ ಪರೀಕ್ಷೆ ಕಾಲ. ಅದಕ್ಕೆ ಅವರು ನಾವಿದ್ದರೂ ಕೂಡ ಈ ರಾಜಕೀಯ ಒತ್ತಡವನ್ನು ಮೀರಿ ನಾವು ಕೆಲಸ ಮಾಡ್ತಿದ್ದು, ಮಾಡೋದಂಥವ್ರು ನಾವು. ಇವ್ರಿಗೂ ಕೂಡ ನಾನು ಅದೇ ವಿನಂತಿ ಮಾಡ್ಕೋತಾ ಇದ್ದೇನೆ, ನಿಮಗೆ ಖಂಡಿತ ರಾಜಕೀಯ ಒತ್ತಡ ಇರ್ತದೆ, ಆದರೆ ಅದನ್ನು ಮೀರಿ ಕೆಲಸ ಮಾಡಿದಾಗ ಖಂಡಿತ ಜನ ನಿಮ್ಮನ್ನು ನೆನೆಸ್ಕೊಳ್ತಾರೆ ಮತ್ತು ನಿಮ್ಮ ಕೆಲಸಕ್ಕೆ ಒಂದು ನ್ಯಾಯ ಕೊಟ್ಟಂಗೆ ಆಗುತ್ತೆ.
ನಾನು ಯಾಕೆ ಈ ಪ್ರಶ್ನೆ ನಿಮ್ಮ ಹತ್ರ ಮಾಡಿದೆ ಅಂತ ಹೇಳಿದ್ರೆ, ಈ ಏನು ಈಗ ನಡೀತಾ ಇದೆ ಹಾಸನದಲ್ಲಿ ನಡೀತಾ ಇರುವಂಥ, ಇಲ್ಲಿ ಹಾಸನ ಅಂತಲೂ ನಾವು ಬಳಸ್ಬಾರ್ದು ಆ್ಯಕ್ಚುಲಿ. ಈ ಒಳ್ಳೆ ಹೆಸರಿತ್ತು ನಮಗೆ, ಒಳ್ಳೆ ಹೆಸರಿತ್ತು.
ಇರಲಿ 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 ಇರಲಿ.
ಆದರೆ ಇಲ್ಲಿ ಅದಕ್ಕೆ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಕೇಸಿಗೆ ಸಂಬಂಧಪಟ್ಟಂತೆ ಸರ್, ಇಲ್ಲಿ ಬೆಟ್ ಮಾಡುತ್ತೆ ಸಮಾಜ, ಬೆಟ್ ಮಾಡ್ತಾ ಇದೆ. ಒಂದು ಪೊಲೀಸ್ ಇಲಾಖೆ ಮೇಲೂ ಬೆಟ್ ಮಾಡ್ತಾ ಇದೆ, ಒಂದು ಮಾಧ್ಯಮಗಳ ಮೇಲೂ ಕೂಡ ಬೆಟ್ ಮಾಡ್ತಾ ಇದೆ. ಮಾಧ್ಯಮಗಳು ಕೂಡ ಸಮರ್ಪಕವಾಗಿ ಆ ಪ್ರಕರಣದ ಬಗ್ಗೆ ಚರ್ಚೆ ಮಾಡ್ತಾಯಿಲ್ಲ, ಹೇಳಿಲ್ಲ ಅಂತ. ಅದು ಆಫ್ಟರ್ ಎಲೆಕ್ಷನ್ನು ಒಂದು ಯಾವುದೋ ಒಂದು ಮಾಧ್ಯಮ ಒಂದು ಈ ಸುದ್ದಿ ಮಾಡಿದ ನಂತರ ಎಲ್ಲರೂ ಮಾಡಿದಂತ. ಆದರೆ ಜಿಲ್ಲೆಯ ವಾತಾವರಣ ಹಾಗಿದೆ. ಈಗ ಪೊಲೀಸೇ ಪ್ರಾಮಾಣಿಕವಾಗಿ, ಜಿಲ್ಲಾಧಿಕಾರಿಗಳೇ ಪ್ರಾಮಾಣಿಕವಾಗಿ ಈ ಪ್ರಕರಣದಲ್ಲಿ ಕೆಲಸ ಮಾಡ್ತಾಯಿದ್ರು ಇಲ್ವೋ ಅನ್ನಿಸ್ತಾ ಇದೆ. ಅಂಥದ್ರಲ್ಲಿ ಯಾವುದೇ ಒಂದು ವಾಕ್ಸ್ವಾತಂತ್ರ್ಯದ ಅಡಿ ಒಳಗಡೆ ಕೆಲಸ ಮಾಡೋ ಪತ್ರಕರ್ತರು ಕೂಡ ಇಲ್ಲಿ ಎಲ್ಲೋ ನಿರ್ಭೀತರಾಗಿ ಎಲ್ಲವನ್ನೂ ಎದೆ ಮೇಲೆ ಹಾಕ್ಕೊಂಡು ಮಾಡಬೇಕು ಅಂತ ಹೇಳಿದ್ರೆ ಅದು ಬಹಳಷ್ಟು ಕಷ್ಟ ಇದೆ, ನಿಮಗೂ ಕೂಡ ಗೊತ್ತಿದೆ ಸರ್. ಈಗ ನೀವು ಸೌಜನ್ಯ ಕೇಸು ನೋಡಿದ್ದೀರಾ ಮತ್ತು ಇದ್ರ ಬಗ್ಗೆಯೂ ಕೂಡ ಸ್ಟಡಿ ಮಾಡಿದ್ದೀರಾ. ಸೊ ಎರಡು ಕೇಸುಗಳಿಗೂ ಕೂಡ ನ್ಯಾಯ ಸಿಗ್ಬೋದಾ?
ನೋಡಿ, ಜನ ಇದರಲ್ಲಿ ಜನ ಹೋರಾಟ ತೀವ್ರ ಆಗಬೇಕು. ಯಾಕಂತ ಹೇಳಿದರೆ ಕೇಳ್ಬೋದು, ಜನ ಏನು ನ್ಯಾಯ ಕೊಡಿಸ್ತಾರ ಅಂತ, ಹೋರಾಟ ಏನು ನ್ಯಾಯ ಕೊಡಿಸ್ತಾರ ಅಂತ, ಹೋರಾಟದಿಂದ ನ್ಯಾಯ ಸಿಗುತ್ತಾ ಅಂತ. ಆದರೆ ಒಂದು ಜನ ಹೋರಾಟ ತೀವ್ರವಾದಾಗ ಈ ನಮ್ಮ ದೇಶದ ಕಾರ್ಯಾಂಗ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ ಮತ್ತು ಶಾಸಕಾಂಗ ವ್ಯವಸ್ಥೆ, ರಾಜಕೀಯ ಸಿಸ್ಟಮ್ ಏನು ಮಷಿನರಿ ಇದೆಯಲ್ಲ ಅದು ಜಾಗೃತಗೊಳ್ತದೆ. ಜನ ಸುಮ್ಮನೆ ಕೂತ್ಕೊಂಡಿದ್ರೆ ಎಲ್ಲರೂ ಅವ್ರವ್ರ ಪಾಡಿಗೆ ಇದ್ಬಿಡ್ತಾರೆ, ಮುಚ್ಚಾಕ್ಬಿಡ್ತಾರೆ. ಯಾಕಂತ ಹೇಳಿದರೆ ಎರಡೂ ಕೂಡ ಆರೋಪಿ ಸ್ಥಾನದಲ್ಲಿರೋರು ಅತ್ಯಂತ ಪ್ರಭಾವಿ ವ್ಯಕ್ತಿಗಳು. ಈ ಹಾಸನದಲ್ಲಿನೂ ಕೂಡ ಅಷ್ಟೇ, ಈ ಏನು ಪ್ರಜ್ವಲ್ ರೇವಣ್ಣ ಅವರ ಇದ್ದಾರೆ, ಅವರ ತಂದೆ ಇದ್ದಾರೆ, ಇಬ್ಬರು ಕೂಡ. ಮತ್ತು ಅವರ ಕುಟುಂಬ ಏನಿದೆ ಇದರಲ್ಲಿ ನಾವು ಅವ್ರ ಕುಟುಂಬಕ್ಕೆ ನಾವು ಅನ್ನೋದು ಬೇಡ. ಯಾಕಂತ ಹೇಳಿದ್ರೆ ದೇವೇಗೌಡರು ಒಬ್ಬ ಮೇಧಾವಿ ಇದ್ದಂಥವ್ರು. ಆನಂತರ ನನ್ನ ಹೋರಾಟದಲ್ಲಿ ನಾನು ಜೈಲಿನಲ್ಲಿದ್ದಾಗ ಮೊಟ್ಟ ಮೊದಲಿಗೆ ಬೆಂಬಲ ಕೊಟ್ಟಂಥ ವ್ಯಕ್ತಿ ದೇವೇಗೌಡರು. ಇವತ್ತಿಗೂ ಕೂಡ ದೇವೇಗೌಡರನ್ನ ಇಡೀ ರಾಜ್ಯದ ಜನ ಒಬ್ಬ ಹೋರಾಟಗಾರ ಅಂತಲೇ, ರೈತರ ಹೋರಾಟಗಾರ ಅಂತಲೇ ತಿಳ್ಕೊತಾರೆ. ಇದರಲ್ಲಿ ಅವ್ರ ಕೈವಾಡ ಇದೆ ಅಂಥೇಳಿ ನಾವು ಅವ್ರನ್ನ ಬೆರಳು ಮಾಡೋದು ತಪ್ಪಾಗುತ್ತೆ. ನಾನು ಮಾಡ್ತಾ ಇಲ್ಲ, ನಾನು ಆ ತಪ್ಪನ್ನು ಮಾಡಲ್ಲ. ಆದರೆ ನೋಡಿ, ಒಬ್ಬ ರಾಜಕೀಯ ಕುಟುಂಬದವರು ಆಗಿ ಅವರ ಮಕ್ಕಳನ್ನು ಯಾವ ಮಟ್ಟಿಗೆ ಬೆಳೆಸಬೇಕಾಗಿತ್ತು ಅದನ್ನು ಬೆಳೆಸಿಲ್ಲ. ಅದು ಆ ಒಂದು ದೋಷವನ್ನು ಅವರ ಪಾಲಕರು ತಗೊಳ್ಳೇಬೇಕಾಗತ್ತೆ, ಪ್ರಜ್ವಲ್ ರೇವಣ್ಣ ಅವರ ಪಾಲಕರು ತಗೊಳ್ಳೇಬೇಕಾಗತ್ತೆ. ಯಾಕಂತ ಹೇಳಿದರೆ ಇದು ಸಣ್ಣ ಪ್ರಮಾಣದ ಪ್ರಕರಣ ಏನಲ್ಲ. ಇದು ಒಂದು ರೀತಿ ಆದರೆ, ಇದೇ ರೀತಿ ಸೌಜನ್ಯ ಪ್ರಕರಣನೂ ಕೂಡ ಅಲ್ಲಿ ಇವ್ರು ನೋಡಿ ಏನೋ ಅವರು ವಿಡಿಯೋ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅಂದರೆ ಮೇಲ್ನೋಟಕ್ಕೆ ಈಗ ಬಂದಂತಹ ವರದಿಗಳನ್ನು ಗಮನಿಸಿದರೆ ಸ್ವತಃ ಪ್ರಜ್ವಲ್ ಅವರೇ ಅವನು ಇದನ್ನು ಮಾಡ್ಕೊಂಡು ಬಿಟ್ಟಿದ್ದಾನೆ, ಏನೋ ಆರೋಪಿ.
ಸ್ವಯಂ ವಿಡಿಯೋ ಮಾಡ್ಕೊಂಡಿದ್ದಾರೆ.
ಹೌದು, ಅವನು ಪ್ರಜ್ವಲ್ ಪೂರ್ತಿಯಾಗಿ ಅದರದ್ದು ವಿಡಿಯೋ ಮಾಡ್ಕೊಂಡಿದ್ದಾನೆ ಅಂತೇಳಿ. ಆದರೆ ಅಲ್ಲಿ ಮುಗಿಸೇ ಬಿಟ್ಟಿದ್ದಾರೆ, ಅತ್ಯಾಚಾರ ಮಾಡಿ ಆ ಸಂತ್ರಸ್ತೆಯರನ್ನ ಕೊಂದು ಹಾಕಿದ್ದಾರೆ.
ಸೌಜನ್ಯ ಪ್ರಕರಣದಲ್ಲಿ.
ಆ ಸೌಜನ್ಯ ಪ್ರಕರಣ ಒಂದೇ ಅಲ್ಲ ನಾನು ಮಾತಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇಲ್ಲಿ ಹೆಂಗೆ ನೀವು 2000 3000 ಅಂತ ಒಂದು ಸಂಖ್ಯೆಗಳು ಬರ್ತಾ ಇದೆ, ಅಲ್ಲಿ ಅದಕ್ಕಿಂತನೂ ಜಾಸ್ತಿ ಆಗಿದೆ.
ಹ್ಞೂ
ಕಳೆದ 30-40 ವರ್ಷದಿಂದ ಆ ಇಡೀ ಪರಿವಾರ ಆ ಕೆಲಸ ಅದನ್ನೇ ಮಾಡ್ತಾ ಬಂದಿದೆ.
ಹ್ಞೂ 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 ಹ್ಞೂ
ಆ ಅತ್ಯಾಚಾರ ಮಾಡೋದು, ಅವ್ರನ್ನ ಕೊಲೆ ಮಾಡಿ ಅಲ್ಲಿ ಇಲ್ಲಿ ಬಿಸಾಕ್ಬಿಡೋದು. ನೀವು ಎಲ್ಲಿ ನೋಡಿದ್ರು ಕೂಡ ಇವತ್ತು ಧರ್ಮಸ್ಥಳ ಸುತ್ತಮುತ್ತಲಿನಲ್ಲಿ ನಿಮಗೆ ಹೆಣಗಳು ಸಿಗ್ತವೆ. ಅಂದರೆ ಇಲ್ಲಿ ಏನಂತ ಹೇಳಿದ್ರೆ ಇವರ ರಾಜಕೀಯ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡ್ರು, ಅಲ್ಲಿ ಧರ್ಮವನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ಈಗ ನಾವೇನಾದರೂ ಅವ್ರನ್ನ ಪ್ರಶ್ನೆ ಮಾಡಿದರೆ
ಹ್ಞೂ ಅದು ಧರ್ಮದ ಮೇಲೆ ದಾಳಿ ಅಂತಾರೆ.
ನೀವು ಧರ್ಮಸ್ಥಳಕ್ಕೆ ಬೈತೀರಿ ಅಂತ. ನಾವು ಧರ್ಮಸ್ಥಳಕ್ಕೆ ಯಾವತ್ತಿಗೂ ಬೈದವರಲ್ಲ, ನಾವು ಧರ್ಮಸ್ಥಳಕ್ಕೆ ಪ್ರಶ್ನೆ ಮಾಡಿದವರಲ್ಲ. ಯಾಕಂದ್ರೆ ನಾವು ದೇವ್ರ ಭಕ್ತರು, ಧರ್ಮಸ್ಥಳದ ಭಕ್ತ ನಾನು, ನಮ್ಮ ಮನೆ ದೇವರು ಈಶ್ವರನೇ. ಆದರೆ ಇವ್ರು ಏನು ಮಾಡ್ತಾರೆ, ನನ್ನಂಥ ಲಕ್ಷಾಂತರ ಜನ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದರೆ ಅವ್ರನ್ನ ರೌಡಿಸಮ್ ಅಂತ ಪಟ್ಟ ಕಟ್ಟಿದ್ರು. ಯಾಕೆ ದೇವ್ರನ್ನ ನೀವು ಪ್ರಶ್ನೆ ಮಾಡ್ತೀರಿ ಅಂತೇಳಿ. ನೋಡಿ, ಇಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬೇಕು. ಎರಡು ಪ್ರಕರಣಗಳನ್ನು ನೋಡಿ. ಅಲ್ಲಿ ಸೌಜನ್ಯ ಪ್ರಕರಣ ಆದ ತಕ್ಷಣನೇ ಯಾರು ಸಂಶಯಾಸ್ಪದ ವ್ಯಕ್ತಿ ಇದ್ದಾನೆ, ಅವರ ಮನೆಯ ಮಗ, ಅವನನ್ನು ಫಾರಿನ್ಗೆ ಕಳಿಸಿದ್ರು ಇಮಿಡಿಯೇಟ್ ಆಗಿ.
ಹ್ಞೂ ಕರೆಕ್ಟ್.
ಹೌದು, ಇಮಿಡಿಯೇಟ್ ಆಗಿ ಅವನ್ನ ಫಾರಿನಿಗೆ ಕಳಿಸಿದ್ರು.
ಕಾಕತಿ ಅಂತಾರೆ. ಹೌದು
ಇಲ್ಲಿನೂ ಕೂಡ ಇವನ್ನ ಇಮಿಡಿಯೇಟ್ ಆಗಿ ಕಳಿಸಿದ್ರು, ಜರ್ಮನಿ ಕಳಿಸಿದ್ರು.
ಹೌದು.
ಆ ನಂತರ ಈ ಪ್ರಕರಣದಲ್ಲಿ ಈಗ ಮಾನನಷ್ಟ ಮೊಕದ್ದಮೆ ಹಾಕಬೇಕು ಅಂತಾರೆ, ಯಾರಾದರೂ ಯಾರು ಮಾತಾಡಬಾರ್ದು. ಇವನು ಇಂಜೆಕ್ಷನ್ ತಗೊಂಡು ಬಂದರು, ಇವನು ನನ್ನ ಸಿಡಿಗಳನ್ನ ರಿಲೀಸ್ ಮಾಡಬಾರ್ದು ಅಂತೇಳಿ.
ಹ್ಞೂ
ಅಲ್ಲಿಯೂ ಕೂಡ ಇಂಜೆಕ್ಷನ್ ಆರ್ಡರ್ ತೊಗೊಂಡು ಬಂದಿದ್ದಾರೆ, ಯಾರು ಮಾತಾಡಬಾರ್ದು ಅಂತೇಳಿ.
ಹ್ಞೂ ಯಾರು ಮಾತಾಡಬಾರ್ದು ಅಂತ.
ಈಗ ಏನು ಹೇಳ್ತಾ ಇದ್ದಾರೆ, ಇದು ನಮ್ಮ ಗೌಡ್ರ ಕುಟುಂಬಕ್ಕೆ ಕಳಂಕ ತರುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಇವ್ರು ಅಂತಾರೆ.
ಹ್ಞೂ
ಅವರು ಧರ್ಮಸ್ಥಳ ಕ್ಷೇತ್ರಕ್ಕೆ ನೀವು ಕಳಂಕ ತರ್ತೀರಿ ಅಂತ ಅವ್ರು ಅಂತಾರೆ. ಇಲ್ಲಿ ಅಧಿಕಾರಿಗಳನ್ನ ಕೂಡ ಪೂರ್ತಿಯಾಗಿ ಪ್ರಾರಂಭದಲ್ಲಿ ನೋಡಿ ಸೆಕ್ಷನ್ 376 ಹಾಕ್ಲೇಬೇಕಾಗಿತ್ತು.
ಹೌದು ಹೌದು. ಹ್ಞೂ ಹ್ಞೂ
376 ಹಾಕದೆ ಹೋದ್ರೆ ಈ ಪ್ರಕರಣ ಏನೂ ಅಲ್ಲ. ಅಲ್ಲಿನೂ ಕೂಡ ಏನಾಯಿತು, ಪ್ರಾರಂಭದಲ್ಲಿ ಕೇಸೇ ರಿಜಿಸ್ಟರ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿನೂ ಕೂಡ ಪೊಲೀಸರು ಇವ್ರು ಹಿಡಿತದಲ್ಲೇನೆ ಇದ್ದಾರೆ. ಅಲ್ಲಿನೂ ಕೂಡ ಬೆಳ್ತಂಗಡಿ ಪೊಲೀಸರು ಆ ಧರ್ಮೋದ್ಯಮಿಗಳ ಪ್ರಭಾವಿಗಳ ಹಿಡಿತದಲ್ಲೇ ಇದ್ದಾರೆ.
ಹೌದು ಹೌದು
ಎರಡು ಕೂಡ ಒಂದಕ್ಕೊಂದು ತುಂಬಾ ಇದನ್ನಿದೆ. ಇಲ್ಲಿ ಕೂಡ SIT ಅಂತ ಈಗ ಪ್ರಾರಂಭ ಮಾಡಿದರೆ ಅದಕ್ಕೆ ಸಾಕ್ಷಿ ಎಲ್ಲ ಹಾಳಾದ ಮೇಲೆ ಈಗ SITದವ್ರು ಇವತ್ತು ಬಂದಿದ್ದಾರೆ. ಈಗ ಜಸ್ಟ್ ಇವತ್ತು SITದವರು ಬರ್ತಾರೆ.
ಹೌದು ಹೌದು ಹೌದು.
ಇಷ್ಟು ದಿನ ಏನ್ ಮಾಡಿದ್ರು?
ಹ್ಞೂ
ಸ್ಥಳ ಪಂಚನಾಮೆ ಮಾಡೋದು ಈಗೇನೈತೆ, ಈಗೇನು ಉಳಿದಿದೆ ಹೇಳಿ? ಇಲ್ಲಿ ಸ್ಥಳ ಪಂಚನಾಮೆಯಲ್ಲಿ ಎಲ್ಲ ಪೂರ್ತಿಯಲ್ಲಿ ಅವ್ರ computer, hard disk, CC camera ಎಲ್ಲ ಪೂರ್ತಿ ತೆಗೆದು ಹಾಕಿದ್ದಾರೆ. ಸೌಜನ್ಯ ಕೇಸ್ನಲ್ಲಿ ಕೂಡ CC camera ಎಲ್ಲ ತೆಗೆದು ಹಾಕಿದ್ರು. ಸೊ ಕಂಪೇರ್ ಮಾಡಿದ್ರೆ ಆದ್ರೆ ಒಂದು ಡಿಫ್ರೆನ್ಸ್ ಏನಂದ್ರೆ, ಇವರು ಬರೀ ವಿಡಿಯೋ ಮಾಡಿಕೊಂಡು ಬಿಟ್ಟರು ಹೆದರ್ಸಕ್ಕೆ, ಅಲ್ಲಿ ಕೊಲೆ ಪೂರ್ತಿ ಎಲ್ಲರನ್ನೂ ಕೂಡ ಕೊಲೆ ಮಾಡಿ ಮುಚ್ಚಾಕಿದ್ರು.
ಹೌದು.
ಇದು ಬೆಳಕಿಗೆ ಬಂತು ಯಾಕಂತ ಹೇಳಿ ಇವರು ರಾಜಕೀಯ ಕುಟುಂಬ,
ಎಲ್ಲ ಒಂದು ಕಡೆ ಸಾಕ್ಷಿ ಇತ್ತು, ಇಲ್ಲಿ ಅಲ್ಲಿ ಸಂಪೂರ್ಣ ಸಾಕ್ಷಿ ನಾಶ ಆಗಿತ್ತು ಅಲ್ಲಿ.
ಸಾಕ್ಷಿ ಇತ್ತು. ಅದರ ಜೊತೆಗೆ ಮಾಧ್ಯಮದವರು ಕೂಡ ತಕ್ಷಣನೇ ಮಾತಾಡಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಾಧ್ಯಮದವರು ಮಾತಾಡ್ತಾನೆ ಇಲ್ಲ. ಯಾಕಂತ ಹೇಳಿದ್ರೆ ಮುಂದೆ ಅವರು ಮಂಜುನಾಥ ಸ್ವಾಮಿ ಫೋಟೋ ಇಟ್ಬಿಟ್ಟಾರೆ, ಅಣ್ಣಪ್ಪ ಸ್ವಾಮಿ ಫೋಟೋ ಇಟ್ಬಿಟ್ಟಾರೆ. ನೀವು ಆ ಪ್ರಶ್ನೆ ಕೇಳಿದ್ರೆ ನೀವು ಅವು ನೋಡಿದೆ ಅಲ್ಲಿ, ನೀವು ಇಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೀರಿ, ಇವರಿಗೆ ಅಂದಿದ್ದೇನು ಕೇಳ್ತಾ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತೋರಿಸ್ತಾ ಇದ್ದಾರೆ, ಮಂಜುನಾಥ ಸ್ವಾಮಿ ತೋರಿಸ್ತಾ ಇದ್ದಾರೆ. ಹಿಂಗಾಗಿ ಅದು ಬೆಳಕಿಗೆ ಬರ್ತಾ ಇಲ್ಲ. ನಮ್ಮ ಕನ್ಸರ್ನ್ ಏನಂತ ಹೇಳಿದ್ರೆ ಸರ್, ಈ ರಾಜ್ಯದಲ್ಲಿ ಬರೀ ಇದು ಒಂದೇ ಪ್ರಕರಣ ಅಲ್ಲ, ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಈ ದೇಶದಲ್ಲಿ 28 ನಿಮಿಷಕ್ಕೆ ಒಂದು ಹೆಣ್ಣು ಮಗಳ ಅತ್ಯಾಚಾರ ಆಗ್ತಾ ಇದೆ ಪ್ರತಿನಿತ್ಯ.
ಹೌದು ಹೌದು.
ಪ್ರತಿ every 28 minutes one woman is being raped in this country. ಇದು ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋದ ಒಂದು ಸಂಖ್ಯೆ ಹೇಳುವಂಥ ಒಂದು ವರದಿ. ಹಿಂಗಿದ್ದಾಗ, ಪರಿಸ್ಥಿತಿ ಹಿಂಗಿದ್ದಾಗ ನಾನು ಇಲ್ಲಿ ಏನೋ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಅಂತ ಮಾತಾಡ್ತಾ ಇಲ್ಲ, ನಾನು ಒಬ್ಬ ಪೇರೆಂಟಾಗಿ ಮಾತಾಡ್ತಾ ಇದ್ದೀನಿ.
ಹಾಂ ಹಾಂ.
ಈಗ ಇವರೇನು ರಿಲೀಸ್ ಮಾಡಿದ್ರಲ್ಲ, CD release ಮಾಡಿದ್ರಲ್ಲ, ಅದರಲ್ಲಿ ಅವರು ತಾಯಿ ಆಗಿದ್ರೆ ಅಥವಾ ಅವ್ರ ಮಗಳಿದ್ರೆ ರಿಲೀಸ್ ಮಾಡ್ತಾ ಇದ್ರಾ? ಅದನ್ನ ವೈರಲ್ ಮಾಡ್ತಾ ಇದ್ರಾ? ಇಲ್ಲಿ ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು ಅಂತ ಮಾಡ್ತಾ ಇಲ್ಲ. ನಾನು ಒಂದೇ ಮಾತಲ್ಲಿ ಹೇಳ್ತಾ ಇದ್ದೀನಿ, ಈ ಪ್ರಕರಣ ಇದೆ ಪೆನ್ ಡ್ರೈವ್ ಪ್ರಕರಣ, ಸಂತ್ರಸ್ತೆಯರಿಗೆ ನ್ಯಾಯ ಸಿಗಬೇಕಂತ ಇವ್ರು ಏನು ಮಾಡ್ತಾ ಇಲ್ಲ. ಅದರಿಂದ ಏನೋ ಒಂದು ರಾಜಕೀಯ ಲಾಭ ತಗೋಬೇಕು ಅಂತ ಮಾಡ್ತಾ ಇದ್ದಾರೆ. ಅದು ಮಾಡಿದಂಥ ಒಂದು ದೊಡ್ಡ ತಪ್ಪದು. ಯಾಕಂದ್ರೆ ಘಟನೆ ಆಗಿದ್ ನಿಜ, ಅವರು ಅತ್ಯಾಚಾರ ಮಾಡಿದ್ ನಿಜ, ಅವರು ನಿಜವಾಗ್ಲೂ ಶಿಕ್ಷೆ ಆಗಬೇಕು ಅಂತ ಹೇಳಿದ್ರೆ ಈ ಕ್ಷಣದಿಂದನೇ ಪೊಲೀಸರು ಯಾವುದೇ ರಾಜಕೀಯ ಒತ್ತಡ ಇಲ್ಲದೇ ಕೆಲಸ ಮಾಡಬೇಕಾಗತ್ತೆ. ಇದು ನನ್ನ ಅಭಿಪ್ರಾಯ.
ಈಗ ನೀವು ಹೇಳಿದ್ರಿ ನಾನು ಒಬ್ಬ ವ್ಯಕ್ತಿಯಾಗಿ ಒಂದು ವಿಡಿಯೋಗಳನ್ನು ಯಾರೂ ಕೂಡ, ಅವ್ರನ್ನ ತಾಯಿನೇ ಆಗಿರ್ಬೋದು, ತಂಗಿನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಮಾಡೋಕ್ಕೆ ಬಿಡೋದಿಲ್ಲ ಅಂತ. ಈಗ ನೀವೇ ಒಬ್ಬ ವ್ಯಕ್ತಿಯಾಗಿ ಜವಾಬ್ದಾರಿ ತಗೋತೀರಿ. ಅದೇ ರೀತಿ ಈಗ ದೇವೇಗೌಡರ ಕುಟುಂಬ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಬೇಕಾಗಿತ್ತು?
ನೋಡಿ, ಇದು ಈಗ ತಕ್ಷಣಕ್ಕೆ ಬಂದಂತಹ ಪ್ರಕರಣ ಏನಲ್ಲ. ಈಗ ಅವರ ಫ್ಯಾಮಿಲಿಯಲ್ಲೇ ಹೇಳಿರೋ ಪ್ರಕಾರ ಅವರ ಕುಟುಂಬದಲ್ಲಿ ಆ ಮನೆಯಿಂದ ಬಂದಂತಹ ಮಾತುಗಳ ಪ್ರಕಾರ ಇದು ಅವ್ರಿಗೆ ಮುಂಚೆನೇ ಗೊತ್ತಿತ್ತು. ಆನಂತರ ನೋಡಿ, ಇಲ್ಲಿ ಅವರ ತಾಯಿ ಏನಿದ್ದಾರೆ ಭವಾನಿ ರೇವಣ್ಣ ಅವರು, ಅವ್ರ ಬಗ್ಗೆ ಎಷ್ಟು ಕಂಪ್ಲೇಂಟ್ ಇದೆ ಅಂತ ಹೇಳಿದರೆ ಆ ಮನೆ ಹಿರಿಯರು ಅವ್ರಿಗೆ ತಿದ್ದಿ ಹೇಳಬೇಕಾಗಿತ್ತು. ಆ ಬೆಂಜ್ ಕಾರಿಗೆ ಗುದ್ದಿದಾಗೆ ಇಡೀ ಜಗತ್ತು ಅವರ ಅವತಾರ ನೋಡಿದೆ.
ಹೌದು ಹೌದು
ಅಟ್ಲೀಸ್ಟ್ ಅವಾಗಾದರೂ ತಿದ್ಕೋಬೇಕಾಗಿತ್ತು. ಆನಂತರ ಆ ಕಾರ್ತಿಕ್ ಅನ್ನೋರು ಹೇಳ್ತಾರೆ, ನನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಗೂ ಕೂಡ ಒದ್ದು ಒದ್ದು ಅವ್ರನ್ನ ಇದನ್ನು ಮಾಡಿದ್ದಾರೆ ಅಂತೇಳಿ. ಅಂದರೆ ಆ ಮಟ್ಟಕ್ಕಿದ್ದಾರೆ ಅಂತ ಹೇಳಿದರೆ, ಆಮೇಲೆ ಆಲ್ರೆಡಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಾರ್ತಿಕ್,
ಹೌದು ಹೌದು
ಕೊಟ್ಟರು ಕೂಡ ಏನು ಆ್ಯಕ್ಷನ್ ತಗೊಂಡಿಲ್ಲ. ಅಂದರೆ ಇಲ್ಲಿ ನಾನು ಏನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಈ ಎಂಟೈರ್ ಅಡ್ಮಿನಿಸ್ಟ್ರೇಷನ್ ಇಲ್ಲಿ ಹಾಸನದು ಕೊಲ್ಯಾಪ್ಸ್ ಆಗಿಬಿಟ್ಟಿದೆ. ಅಡ್ಮಿನಿಸ್ಟ್ರೇಷನ್ ಅನ್ನೋದೇ ಕೊಲ್ಯಾಪ್ಸ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅವನು ಹೇಳ್ತಾನೆ, ಇನ್ಸ್ಪೆಕ್ಟರ್ ಇದ್ದರು, ಯಾರು ಸರ್ಕಲ್ ಇನ್ಸ್ಪೆಕ್ಟರ್ ಇದ್ರು, ಅವ್ರ ಮನೆಯಲ್ಲಿನೇ ನನಗೆ ಹೊಡಿಬೇಕಾದ್ರೆ, ನನ್ನ ಹೆಂಡತಿಗೆ ಹೊಡಿಬೇಕಾದ್ರೆ ನೋಡಿ ನೋಡಿ ಇಲ್ದ ನಂಗೇನೆ ಹೋಗಿ ಅವರೇ ಮುಂದೆ ನಿಂತ್ಕೊಂಡು ನನಗೆ ಆಸ್ತಿ ಸಹಿ ಮಾಡಿಸ್ಕೊಂಡ್ರು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿದೆ. ಬೆಳ್ತಂಗಡಿಯಲ್ಲಿ ಕೂಡ ಸೇಮ್ ಇದೆ. ಯಾರೇ ಆದರೂ ಕೂಡ ಅವರು ಮಾಡಿರುವಂತಹ ಅತ್ಯಾಚಾರದ ಬಗ್ಗೆ ಕಂಪ್ಲೇಂಟ್ ಕೊಡಕ್ಕೆ ಹೋದರೆ ಪೊಲೀಸರು ಯಾವುದೇ ಪ್ರಕರಣವನ್ನು ದಾಖಲು ಮಾಡುವುದಿಲ್ಲ.
ಹೌದು
ಈ ಥರ ನಾನು ನಿಮಗೆ ಒಂದು 100 ಉದಾಹರಣೆಗಳನ್ನು ಈಗಲೇ ಕೊಡಬಲ್ಲೆ, ಈಗಲೇ ಒಂದು 100 ಸಂತ್ರಸ್ತರನ್ನ ಹಾಜರು ಮಾಡಬಲ್ಲೆ. ನಾನು ಸುಮ್ಮನೆ ಇಂತಲೇ ಕ್ಯಾಮರಾ ಇದೆ ಅಂತ ಹೇಳ್ತಾ ಇಲ್ಲ, ಕ್ಯಾಮ್ರಾ ಮುಂದೆ ನಾನು ಹೇಳ್ತಾ ಇಲ್ಲ, ಏನೋ ಏನೋ ಹೇಳ್ಬಿಡ್ಬೇಕು ಮಟ್ಟಣ್ಣವರು ಹೇಳಿ ಹೋಗ್ತಾ ಇದ್ರಂತಲ್ಲ. ನೀವು ನನಗೆ ಬೇಕಾದ್ರೆ ಹೇಳಿ. ನಾವು ಎಷ್ಟೋ ಕಾರ್ಯಕ್ರಮಗಳಲ್ಲಿ, ಪ್ರತಿಭಟನೆಗಳಲ್ಲಿ ನಾನು ಹೇಳಿದ್ದೇನೆ, ನನಗೆ ಒಂದು 6 ತಿಂಗಳು 6 ಗಂಟೆ 6 ಅವರ್ಸ್ ನನಗೆ ಟೈಮ್ ಕೊಡಿ, ಎಲ್ಲ ಸಾಕ್ಷಿಗಳನ್ನು ನಾವು ಹಾಜರು ಮಾಡ್ತೇವೆ. ಆದರೂ ಕೂಡ ಪೊಲೀಸ್ ವ್ಯವಸ್ಥೆ ಕಿವುಡಾಗಿದೆ. ಇಲ್ಲಿನೂ ಕೂಡ ಅಷ್ಟೇ. ಎಲ್ಲಿ ನೋಡಿ ಪ್ರಭಾವಿಗಳಿದ್ದವರು ಮೊದಲು ಮಾಡೋ ಕೆಲಸ ಏನಂತ ಹೇಳಿದ್ರೆ, ಆ ಪ್ರದೇಶದಲ್ಲಿರುವಂಥ ಜ್ಯೂರಿಸ್ಡಿಕ್ಷನಲ್ಲಿರುವಂಥ ಪೊಲೀಸರನ್ನ ಅವ್ರ ಹದ್ದುಬಸ್ನಲ್ಲಿ ಇಟ್ಕೊಂಡು ಬಿಡ್ತಾರೆ. ಯಾಕಂದ್ರೆ ನಮ್ಮ ವ್ಯವಸ್ಥೆ ಹಂಗಿದೆ, ಮಿನಿಟ್ ಸಿಸ್ಟಮ್ ಇದೆ. ಈಗ ನಾವು ಪೊಲೀಸರ ಬಗ್ಗೆ ಮಾತಾಡೋದು ಕೂಡ ಅಷ್ಟೊಂದು ನೋಡಿ, ಆ ಸ್ಟೇಷನ್ನಲ್ಲಿ ಪೋಸ್ಟಿಂಗ್ ಬೇಕು ಅಂತ ಹೇಳಿದರೆ ಅದೇ ರೇವಣ್ಣ ಮನೆ ಮುಂದೆ ಕ್ಯೂ ಇಟ್ಕೊಂಡು ನಿಂತ್ಕೊಂಡು ಲೆಟರ್ ತೊಗೊಂಡು ಬಂದೆ ಆ ಪೊಲೀಸ್ ಸ್ಟೇಷನ್ ಅಧಿಕಾರಿ ಆಗಿರ್ತಾರೆ ಅವರು.
ಹೌದು ಹೌದು ಇದು ಸತ್ಯ ಇದು.
ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ, PS ಆಗಲಿ, ಒಬ್ಬ ಕಾನ್ಸ್ಟೇಬಲ್ ಆಗಲಿ, ರೈಟರ್ ಆಗಲಿ, whoever may be, DSP, even may be SP also, may be or may not be, but below SP ಎಲ್ಲರೂ ಕೂಡ ಇವರು ಮಿನಿಟಿಗೋಸ್ಕರ ಕ್ಯೂನಲ್ಲಿ ನಿಂತವ್ರೆ, ಇವ್ರ ಫ್ಯಾಮಿಲಿ ಎದುರುಗಡೆ ಕ್ಯೂ ನಿಂತವ್ರೆ.
ಹ್ಞೂ ಹ್ಞೂ ಹೌದು
ಈಗ ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು ಅವ್ರ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ?
ಅವ್ರದ್ದೇ ಲೆಟ್ರ್ ಮೇಲೆ ಬಂದು ಅಧಿಕಾರ ತೊಗೊಂಡು ಕೂತಿರ್ತಾರೆ, ಅವ್ರ ಮೇಲೆ FIR ಬರೆಯೋದು ಅಂದರೆ ಅದು ಕಷ್ಟಕರವಾದದ್ದು.
ಹೌದು, ಆಗಲ್ಲ ಆಗಲ್ಲ. ಯಾಕಂದ್ರೆ ನಮ್ಮ ವ್ಯವಸ್ಥೆ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ದಿನದಿಂದ ದಿನಕ್ಕೆ ಈ ಮಿನಿಟ್ ವ್ಯವಸ್ಥೆ ಇದೆಯಲ್ಲ, MLA minute ತೊಗೊಂಡ್ರೆ ನಿನಗೆ ಪೋಸ್ಟಿಂಗ್ ಕೊಡ್ತೀನಿ. ಅದು ಒಂದು ಪೋಸ್ಟಿಂಗ್ ಕೊಡಬೇಕಂತ ಹೇಳಿದ್ರೆ 50 ಲಕ್ಷ, 1 ಕೋಟಿ, 2 ಕೋಟಿವರೆಗೂ ಕೂಡ ಒಂದು ಪೊಲೀಸ್ ಸ್ಟೇಷನ್ಗೆ ಈ ರಾಜ್ಯದಲ್ಲಿ ಆ ಒಂದು ರೇಟ್ ಇದೆ. ಹಿಂಗಾಗಿ ಪೊಲೀಸರು ಯಾರು ಕೂಡ ರಿಸ್ಕ್ ತೊಗೊಂಡು ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಬಿಡಪ್ಪ, ಕೊಟ್ಟೋದು ಒಂದು 50 ಲಕ್ಷ ಕೊಟ್ಟಿದ್ದೀನಿ, ಹೆಚ್ಚು ಕಡಿಮೆ ಆದರೆ ಟ್ರಾನ್ಸ್ಫರ್ ಮಾಡಿದರೆ ಏನು ಮಾಡಲಿ, ದುಡ್ಡಿಗೆ ಹೋಗುತ್ತೆ ಅಂತೇಳಿ. ಈ ಥರ ಒಂದು ವ್ಯವಸ್ಥೆ ಕರ್ನಾಟಕದಲ್ಲಿ, ಅತ್ಯಂತ ಕೆಳಮಟ್ಟದ ಪೊಲೀಸ್ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಕರ್ನಾಟಕದಲ್ಲಿ ಇದೆ. ಇದನ್ನು ಎಲ್ಲರೂ ಕೂಡ ಒಪ್ಕೊಳ್ಳೇಬೇಕು. ಇದನ್ನು ನಾವು ಸುಮ್ಮನೆ ಒಬ್ಬ ಇನ್ಸ್ಪೆಕ್ಟರ್ಗೆ ಬೈಯೋದ್ರಿಂದ ಏನೂ ಲಾಭ ಆಗಲ್ಲ.
ಇಲ್ಲ ಸರ್, ನಾನು ಸ್ವಲ್ಪ ನನ್ನ ಪ್ರಶ್ನೆ ಏನಾಗಿತ್ತು ಅಂದರೆ, ನೀವು ಪೊಲೀಸ್ ಅಧಿಕಾರಿ ಆಗಿದ್ರಿ, ರಾಜಕಾರಣಿ ಆಗಿದ್ರಿ, ಒಬ್ಬ ಜವಾಬ್ದಾರಿಯತ್ತ ಚಳುವಳಿಗಾರರು ಕೂಡ ಆಗಿದ್ದೀರಿ. ಇದರ ಮಧ್ಯೆ ದೇವೇಗೌಡರ ಕುಟುಂಬ ಈ ಪ್ರಜ್ವಲ್ ರೇವಣ್ಣರ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ನಿಲುವು ತಗೊಂಡಿದ್ರೆ ಅದು ಸಮಾಜ ಪರವಾಗಿರ್ತಾ ಇತ್ತು ಅಂತ.
ನೋಡಿ, ಅವರು ಅಂದರೆ ತಕ್ಷಣಕ್ಕೇನೆ ಅವರು ಅದರಿಂದ ಈಗ ಹೇಳಿದ್ದಾರೆ, ದೂರ ನಾವು ಇದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಅವ್ರನ್ನ ಫಾರಿನಿಗೆ ಕಳಿಸ್ಬಾರ್ದಾಗಿತ್ತು ತಕ್ಷಣಕ್ಕೆ. ಅವ್ರ ಫ್ಯಾಮಿಲಿ ನೋಡಿ, ಅವರು ಬರೀ ಅವ್ರ ಫ್ಯಾಮಿಲಿಗೆ ಇಷ್ಟೇ ಲೀಡರ್ ಅಲ್ಲ, ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೇ ಲೀಡರ್ ಅವರು. ತಕ್ಷಣಕ್ಕೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ಸೂಚನೆ ಮಾಡಬೇಕಾಗಿತ್ತು. ಇಷ್ಟೊತ್ತಿಗೆ ಅವರು ಇಬ್ಬರು ಕೂಡ ಜೈಲಲ್ಲಿ ಇರಬೇಕಾಗಿತ್ತು. ಪ್ರಕರಣದ ಗಂಭೀರತೆಯನ್ನು ನೋಡಿದರೆ ಇಬ್ಬರು ಆರೋಪಿಗಳು A1 and A2 plus ಇದನ್ನ ಸರ್ಕ್ಯುಲೇಟ್ ಮಾಡಿದವರು ಎಲ್ಲರೂ ಕೂಡ ಇಷ್ಟೊತ್ತಿಗೆ ಜೈಲಲ್ಲಿ ಇರಬೇಕಾಗಿತ್ತು. ಯಾರೂ ಕೂಡ ಜೈಲಲ್ಲಿ ಇಲ್ಲ. ಈ ಕೆಲಸ ಏನಾದರೂ ಮಾಡಿಬಿಟ್ಟಿದ್ರೆ ಅವ್ರ ಕುಟುಂಬಕ್ಕೆ ಇನ್ನೂ ಅವರ ಮರ್ಯಾದೆ ಜಾಸ್ತಿ ಆಗ್ತಾ ಇತ್ತು, ಜಾಸ್ತಿ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಮುಂಚಿಂದ್ರೂ ಅವ್ರಿಗೆ ಗೊತ್ತಿದ್ದಿದ್ದೇ ಇದೆ. ನೋಡಿ, ಇದು ಒಂದು ದಿನಕ್ಕೆ ನೀವು ಬದಲಾವಣೆ ಮಾಡೋಕ್ಕಾಗಲ್ಲ ಅವ್ರ ಫ್ಯಾಮಿಲಿನ. ಎಲ್ಲರ ಮನೆ ದೋಸೆನೂ ಕೂಡ ತೂತ್ ಅಂತ ಹೇಳ್ತಾರೆ. ಅವ್ರ ಮನೆಯಲ್ಲೂ ಕೂಡ ಕೆಲವೊಂದಿಷ್ಟು ಲೂಪ್ ಹೋಲ್ಸ್ ಇದ್ದದ್ದನ್ನು ಅವ್ರು ಅವಾಗಲೇ ಮುಂಚೆನೇ ಸರಿ ಮಾಡಬೇಕಾಗಿತ್ತು. ಆನಂತರ ಇನ್ನೊಂದು ಏನಂತ ಹೇಳಿದ್ರೆ, ಇಷ್ಟೆಲ್ಲ ಇದೆ ಅಂತ ಗೊತ್ತಾದ ಮೇಲೆ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದು ಬಹಳ ದೊಡ್ಡ ತಪ್ಪು. ಟಿಕೆಟ್ ಕೊಡಬಾರ್ದಾಗಿತ್ತು ಅವ್ರಿಗೆ. ಆಯ್ತಪ್ಪ, ನೀನು ತಿದ್ಕೋ, ನಾವು ನೀನು ತಪ್ಪು ಮಾಡಿದ್ಯಾ, ನೀನು ಟಿಕೆಟ್. ಆದರೆ ಇವ್ರೇನು ಹೇಳಿದ್ರು ಕುಮಾರಸ್ವಾಮಿ ಅವರು, ನಮ್ಗೆ ಇದ್ದಿರೋ ಬೇಜಾರು ಅದೇ, ಇವನು ತಪ್ಪು ಮಾಡಿದಾನೆ, ಇವನಿಗೆ ಓಟ್ ಕೊಡಿ ಅಂತ ಯಾಕೆ ಕೇಳಬೇಕು?
ಕ್ಷಮಿಸಿ ಇವನ್ನ ಕ್ಷಮಿಸಿ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ.
ಬೇಡ ಸರ್. ನೋಡಿ, ಒಂದು ಅಧಿಕಾರ ದುರುಪಯೋಗ ಈ ಮಟ್ಟಕ್ಕೆ ನೋಡೋಕ್ಕಾಗಲ್ಲ. ಪಾಪ ನಮಗೆ ನಿಜ ಹೇಳ್ತೇನೆ, ರಕ್ತ ಕುದೀತದೆ ಕೆಲವೊಬ್ರಿಗೆ. ಸುಮ್ಮನೆ ಅದು ನಾವು ಇಲ್ಲಿ ಮಾತಾಡಬಾರ್ದು, ಅವ್ರ ಪದ್ಧತಿನೇ ಅಲ್ಲ. ಬೀಯಿಂಗ್ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಆಗಿ, MP ಆಗಿ, ಆ ಕೆಲ್ಸಕ್ಕೆ ಬಂದವ್ರನ್ನೆಲ್ಲರನ್ನೂ ಕೆಲಸದವ್ರನ್ನು ಕೂಡ ಆ ಥರ ಉಪಯೋಗ ಮಾಡ್ಕೊಂಡಿದ್ದಾರೆ. ನಾವು ನೋಡಿಲ್ಲ, ಯಾಕಂದರೆ ಅದು ಕೇಳೋದು ನೋಡಿ ನಾವು ನೋಡು ಬೇಡ ಅಂತೇಳಿ ನಾವು ಇರುವವರೆಗೂ ನೋಡಿಲ್ಲ. ನಾವು ಆ ವರದಿಗಳನ್ನು ನೋಡಿದರೆ, ನಾನು ನಿಮ್ಮ ತಾತನಿಗೆ ಊಟ ಬಡಿಸಿದ್ದೀನಿ, ಬಿಟ್ಟು ಬಿಡಪ್ಪ ಅಂತ ಹೇಳಿದ್ರು ಕೂಡ ಬಿಟ್ಟಿಲ್ಲ. ಮನುಷ್ಯನ ರಾಕ್ಷಸನ, ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕು ಸರ್, ಶಿಕ್ಷೆ ಆಗಲೇಬೇಕು. ಅದಕ್ಕೆ ಇಷ್ಟೊಂದು ಜನರು ಕೂಡ ಇನ್ನೂ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಬೇಕು. ಯಾಕಂದರೆ it's A democracy, express ಮಾಡಲೇಬೇಕು. ಸುಮ್ಮನೆ ಕೂತ್ಕೊಂಡ್ರೆ ನಾಳೆ ಅವ್ರ ಮನೆ ಮಕ್ಕಳಿಗೂ ಕೂಡ ಅದೇ ಆಗುತ್ತೆ.
ಅದು ನೀವು ಹೇಳ್ದಂಗೆ ಇದನ್ನು ಜೀವಂತವಾಗಿಡಬೇಕು ಅಂದರೆ ಜನರು ಆವಾಗವಾಗ ಮಾತಾಡ್ತಾ ಇರಬೇಕು. ಒಂದು ಇದಕ್ಕೆ ಆಂದೋಲನದ ರೂಪ ಕೊಟ್ಟಾಗ ಮಾತ್ರ ಈ ಪ್ರಕರಣಕ್ಕೆ ಒಂದು ನ್ಯಾಯ ಸಿಗುತ್ತೆ.
ಹೌದು ಸರ್. ಒಂದು ಬೇಜಾರದ ಸಂಗತಿ ಏನಂತ ಹೇಳಿದರೆ, ನಮ್ಮ ವ್ಯವಸ್ಥೆಯಲ್ಲಿ ಏನಾಗ್ಬಿಟ್ಟಿದೆ ಇತ್ತೀಚೆಗೆ, ಈ ಅತ್ಯಾಚಾರಗಳ ಪ್ರಕರಣ ಇರ್ಬೋದು ಅಥವಾ ಲೈಂಗಿಕ ದೌರ್ಜನ್ಯದ ಪ್ರಕರಣ ಇರ್ಬೋದು, ಆರೋಪಿಯ ಧರ್ಮವನ್ನು ನೋಡ್ತಾರೆ. ಅವನು ಹಿಂದೂನ ಮುಸ್ಲಿಮ.
ಪೀಡಿತೆಳ ಧರ್ಮವನ್ನು ನೋಡ್ತಾಳೆ, ಅವಳು ಹಿಂದೂನಾ ಮುಸ್ಲಿಮ. ಎರಡು ಒಬ್ರದ್ದು ಧರ್ಮ ಬೇರೆ ಬೇರೆ ಇದ್ದರೆ ಮಾತ್ರ ಅದನ್ನು ದೊಡ್ಡದ ಪ್ರತಿಭಟನೆ ಮಾಡಕ್ಕೆ ನೋಡ್ತಾರೆ.
ಹೌದು ಹೌದು
ಅದೇ ಧರ್ಮದವರು ದವನು ಅತ್ಯಾಚಾರ ಮಾಡಿದರೆ ಅದನ್ನು ಸಮರ್ಥನೆ ಮಾಡಕ್ಕೆ ಹೋಗ್ತಾರೆ.
ಹೌದು ಹೌದು ಹೌದು
ಆದರೆ ಬೇರೆ ಧರ್ಮದವನು ಇದ್ಬಿಟ್ರೆ ಒಂದು ದೊಡ್ಡದಾಗಿ ಮಾತಾಡ್ತಾರೆ.
ಹೌದು ಹೌದು
ಆದರೆ ಹಂಗೆ ಮಾತಾಡೋರು ನಾಳೆ ಅವ್ರಿಗೂ ಕೂಡ ಮಕ್ಕಳಿದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗಲ್ಲ. ಅವ್ರಿಗೂ ಕೂಡ ಅಕ್ಕ ತಂಗಿದ್ದಾರೆ, ಅವ್ರಿಗೂ ಕೂಡ ತಾಯಿ ಇದ್ದಾರೆ ಅಂತ ಅವ್ರಿಗೆ ಅರ್ಥ ಆಗಲ್ಲ. ನೇಹಾ ಪ್ರಕರಣದಲ್ಲಿ ಮಾತಾಡಿದವರು ಈ ಪ್ರಕರಣದಲ್ಲಿ ಯಾರೂ ಮಾತಾಡ್ತಾ ಇಲ್ಲ, ಸೌಜನ್ಯ ಪ್ರಕರಣದಲ್ಲಿ ಮಾತಾಡ್ತಾ ಇಲ್ಲ.
ಹೌದು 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 ಹೌದು
ಯಾಕಂದ್ರೆ ಇಲ್ಲಿ ಇಬ್ಬರದು ಧರ್ಮ ಒಂದೇ ಅಂತನಾ? ಅಂದರೆ ನಿಮಗೆ ಪ್ರತಿಭಟನೆ ಮಾಡ್ಬೇಕಾದ್ರೆ ಧರ್ಮ ನೋಡಿ ಪ್ರತಿಭಟನೆ ಮಾಡ್ತೀರಾ? ಒಂದೇ ಧರ್ಮದವನು ಅದೇ ಧರ್ಮದ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿದರೆ ಅದು ಅಪರಾಧನೇ ಅಲ್ವಾ? ಅಲ್ವೇ ಅಲ್ವಾ ಅದು?
ಹೌದು ಹೌದು
ಅಂದರೆ ಪ್ರತಿಯೊಂದನ್ನು ಕೂಡ ರಾಜಕೀಯ ಮಾಡ್ತಾ ಇದ್ದಾರೆ. ಹಿಂಗಾಗಿ ಇದರ ಒಂದು ಗಂಭೀರತೆ ಹೋಗ್ತಾ ಇದೆ. ಜನಸಾಮಾನ್ಯರು ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ನಾವು ಇದೇ ವಿಷಯವನ್ನು ಇಟ್ಕೊಂಡು ಕರಾವಳಿಯಲ್ಲಿ ನೋಟಾ ಅಭಿಯಾನ ಮಾಡಿದ್ವಿ ನಾವು. ನಾವು ಯಾವ ಪಕ್ಷಕ್ಕೂ ಈ ಸರಿ ಓಟ್ ಕೊಡೋದು ಬೇಡ, ನೋಟಾಕ್ಕೆ ಓಟ್ ಕೊಡೋಣ.
ಹಾಂ
ಇಡೀ ಒಂದು ಆಡಳಿತ ವ್ಯವಸ್ಥೆ ಎಚ್ಚೆತ್ಕೊಳ್ಳಿ, ರಾಜಕೀಯ ವ್ಯವಸ್ಥೆ ಎಚ್ಚೆತ್ಕೊಳ್ಳಿ. ಲೈಂಗಿಕ ಹಗರಣಗಳ ಬಗ್ಗೆ, ಅತ್ಯಾಚಾರಗಳ ಬಗ್ಗೆ, ಕೊಲೆಗಳ ಬಗ್ಗೆ ಇವರು ಸೀರಿಯಸ್ ತಗೊಳ್ತಾನೆ ಇಲ್ಲ. ಉತ್ತರ ಪ್ರದೇಶದಲ್ಲಿ ಸೀರಿಯಸ್ ಆಗಿ ತಗೋತಾರೆ, ಇವತ್ತು ತೆಲಂಗಾಣದಲ್ಲಿ ಸೀರಿಯಸ್ ಆಗಿ ತಗೋತಾ ಇದ್ದಾರೆ.
ಹೌದು ಹೌದು
ಆದರೆ ಕರ್ನಾಟಕದಲ್ಲಿ ಏನಾಗಿದೆ, ಬರೀ ತುಂಬಾ ಲೈಟಾಗಿ ತಗೋತಾರೆ. ಸಣ್ಣ ಸಣ್ಣ ನೀವು ನೋಡಿ ಕಾಲೇಜ್ ಎದುರುಗಡೆ ಹೋಗಿ ರೋಮಿಯೋಗಳು ಬೈಕ್ ತಗೊಂಡು ಹೆಣ್ಮಕ್ಳಿಗೆ ಚುಡಾಯಿಸ್ತಾ ಇರ್ತಾರೆ. ಒಬ್ಬರಾದ್ರೂ ಸೀರಿಯಸ್ ಆಗಿ ತಗೋತಾರೆ? ಮೊಬೈಲ್ನಲ್ಲಿ ಕೆಟ್ಟ ಕೆಟ್ಟ ಮೆಸೇಜ್ ಕಳಿಸ್ತಾರೆ ಹುಡುಗಿಯರಿಗೆ.
ಹೌದು ಸರ್, ಹೌದು
ಪಾಪ ಏನು ಮಾಡ್ಬೇಕು ಅವ್ರು? ಅದ್ರ ಸಲುವಾಗಿ ನಾವು ಹೇಳ್ತಾ ಇದ್ದೀವಿ, ಒಂದು ಆನ್ಲೈನ್ ಒಂದು ಹೆಲ್ಪ್ಲೈನ್ ಸಿಸ್ಟಮ್ ಮಾಡಿ. ಈ ರಾಜ್ಯದಲ್ಲಿ ಹೆಲ್ಪ್ಲೈನ್ ಸಿಸ್ಟಮ್ ಮಾಡಿ. ಈಗ 108 ಮಾಡಿದರೆ ಹೆಂಗೆ ಆ್ಯಂಬುಲೆನ್ಸ್ ಬರ್ತದಲ್ಲ, ಹಂಗೊಂದು ಹೆಲ್ಪ್ಲೈನ್ ಕೊಡಿ. ಅವ್ರದ್ದು ಐಡೆಂಟಿಟಿ ನೀವು ರಿವೀಲ್ ಮಾಡಬೇಡಿ. ಯಾರಿಗೆ ಸಂತ್ರಸ್ತರಿದ್ದಾರೆ ತಕ್ಷಣವೇ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಇವತ್ತು ರೋಮಿಯೋಗಳು ಮೊಬೈಲ್ನಲ್ಲಿ, ಫೇಸ್ಬುಕ್ನಲ್ಲಿ, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಕಾಡಿಸ್ತಾ ಹೋಗ್ತಾರೆ, ಚಿಡಾಯಿಸ್ತಾ ಹೋಗ್ತಾರೆ. ಆ್ಯಸ್ ಅ ಪೇರೆಂಟ್ ನಾನು ಪ್ರತಿ ನಿಮಿಷನೂ ಕೂಡ ನನ್ನ ಮಗಳ ಜೊತೆಗೆ ನನಗೆ ಇರೋಕ್ಕಾಗಲ್ಲ.
ಹೌದು ಸರ್, ಹೌದು.
ಪ್ರತಿದಿನ ಸ್ಕೂಲಿಗೆ ಹೋಗಿ ನಾನು ಕರ್ಕೊಂಡು ಬರೋಕ್ಕಾಗಲ್ಲ. ಪ್ರತಿದಿನ ಆಟದ ಮೈದಾನಕ್ಕೆ ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಬರೋಕ್ಕಾಗಲ್ಲ. ಟ್ಯೂಷನ್ ಕ್ಲಾಸಿಂದ ಕರ್ಕೊಂಡು ಬರೋಕ್ಕಾಗಲ್ಲ. ಯಾವತ್ತಿಗೂ ನಮ್ಮ ಮಕ್ಕಳ ಜೊತೆಗೆ ಇರೋಕ್ಕಾಗಲ್ಲ. ಆದರೆ ನಮಗೆ ಒಂದು ವಿಶ್ವಾಸ, ಪೊಲೀಸ್ ಇಲಾಖೆ ಮೇಲೆ ಒಂದು ವಿಶ್ವಾಸ ಇರ್ತದೆ. ಪೊಲೀಸ್ ಇಲಾಖೆನೇ ಕೆಲಸ ಮಾಡಿದೆ, ನಾಳೆ ನನ್ನ ಮಗಳು, ಅದೇ ಹೇಳ್ತಾನಲ್ಲ, 28 ನಿಮಿಷಕ್ಕೆ ಒಂದು ಹೆಣ್ಣು ಮಗಳ ಅತ್ಯಾಚಾರ ಆಗುತ್ತೆ, ನಾನು ಆ ಕ್ಯೂನಲ್ಲಿ ನಿಂತ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ.
ಅತ್ಯಾಚಾರ ಆಗುತ್ತೆ. ಹೌದು ಹೌದು ಸರ್, ಹೌದು
28 ನಿಮಿಷದ ಕ್ಯೂನಲ್ಲಿ ಇಟ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ. ಹೀಗಾಗಿ ನಾನು ಹೇಳ್ತೇನೆ, ಜನಾಂದೋಲನ ಆಗಬೇಕು. ಜನಾಂದೋಲನ ಆದರೆ ಮಾತ್ರ ಹೆಣ್ಮಕ್ಳು ಸುರಕ್ಷಿತವಾಗಿರ್ತಾರೆ. ಇಲ್ಲಂತಂದರೆ ಇವ್ರು ಹಿಂಗೆ ಮಲ್ಕೋತಾರೆ. ಇವರು ಸುಮ್ಮನೆ ಇವತ್ತು ಇದೊಂದು ಪ್ರಕರಣ ಬಂತು, 4 ದಿನ ಮಾತಾಡ್ತಾರೆ, ಚರ್ಚೆ ಆಗುತ್ತೆ, ಯಾವಾಗ TV ಇಂತ್ರ ಹೋಗುತ್ತೆ, ಡಿಬೇಟ್ ಹೋಗುತ್ತೆ, ಅವಾಗ ಪ್ರಕರಣ ಕೂಡ ಹೋಗ್ಬಿಡ್ತದೆ.
ಸರ್, ಭಾಳ ವಿಸ್ತಾರವಾಗಿ ಭಾಳ ಹೊತ್ತು ಮಾತಾಡಿದರೆ. ನಾನೀಗ ನನ್ನ ಒಂದು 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 ಕೊನೆಯ ಪ್ರಶ್ನೆ ಸರ್, ನಿಮ್ಮ ರಾಜಕೀಯ ಮತ್ತು ಸಾಮಾಜಿಕ ಮತ್ತು ಚಳುವಳಿ ಜೀವನ ಹೇಗೆ ನಡೀತಾ ಇದೆ ಮತ್ತು ಅದಕ್ಕೆ ಜನರ, ಈ ಕರ್ನಾಟಕದ ಜನರ ಸ್ಪಂದನೆ ಹೇಗೆ ಸಿಗ್ತಾ ಇದೆ ಅಂತ?
ಸರ್, ಈಗ ನಾನು ಯಾವತ್ತಿಗೂ ಕೂಡ ಬೋರ್ಡ್ ಹಾಕ್ಕೊಂಡು ಚಳವಳಿ ಮಾಡಿದವನಲ್ಲ. ಯಾವತ್ತಿಗೂ ಕೂಡ ಅಂದರೆ ನಾನು ಸಾಮಾಜಿಕ ಸೇವಕ ಅಂತ ನಾನು ಹಾಕ್ಕೊಂಡಿಲ್ಲ. ಔಟ್ ಆಫ್ ಕಾನ್ಷಿಯಸ್ ನಾನು ಕೆಲಸ ಮಾಡ್ತಾ ಬಂದಿದ್ದೀನಿ.
ಈಗ ಸೌಜನ್ಯ ಹೋರಾಟದಲ್ಲಿ ಸಂಪೂರ್ಣವಾಗಿ ನಾವು ತೊಡಗಿಸ್ಕೊಂಡಿದ್ದೀವಿ. ವೈಯಕ್ತಿಕವಾಗಿ ನಂದು ತೋಟ ಇದೆ, ಮತ್ತು ಚಿಕ್ಕದು ಒಂದು ಹೋಮ್ ಸ್ಟೇ ಇದೆ, ಕ್ಯಾಂಟೀನ್ ಇದೆ. ನನ್ನ ವ್ಯಕ್ತಿಗತವಾಗಿ ಬೇರೆ ಬೇರೆ ನಾನು ಕೆಲಸಗಳನ್ನು ಕೂಡ ನನ್ನ ಉಪಜೀವನ ನಡೆಸೋದಕ್ಕೆ ವ್ಯವಸ್ಥೆ ಇದೆ, ನಾನು ಮಾಡ್ಕೊಂಡಿದ್ದೀನಿ. ಕರ್ನಾಟಕದ ಜನರಿಗೆ ಚಳುವಳಿ ಬಗ್ಗೆ ಆಸಕ್ತಿ ಇರ್ತದೆ. ಆದರೆ ಒಂದು ಬೇಜಾರು ಏನಂತ ಹೇಳಿದರೆ, ಈ ಜಾತಿ ವ್ಯವಸ್ಥೆಯನ್ನು ಮೀರಿ ಬರಬೇಕಾಗುತ್ತೆ, ಜನಗಳು ಇದರಲ್ಲಿ ಪಾಲ್ಗೊಳ್ಬೇಕಾಗುತ್ತೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, 20 ವರ್ಷದಿಂದ ಸಾಮಾಜಿಕ ಕ್ಷೇತ್ರದಲ್ಲಿದ್ದೀನಿ. ಈ ದೊಡ್ಡ ದೊಡ್ಡ ಹೋರಾಟಗಳನ್ನು, ರೈತ ಹೋರಾಟಗಳನ್ನು, ಆಮೇಲೆ ದಲಿತ ಹೋರಾಟಗಳನ್ನು ನೋಡಿದಂಥ ಭೂಮಿ ಇದು. ಕರ್ನಾಟಕದಲ್ಲಿ ರೈತ ಸಂಘ ಚಳುವಳಿ ಆಯಿತು, ದಲಿತ ಚಳುವಳಿ ಆಯಿತು, ಸಾಹಿತ್ಯಿಕ ಚಳುವಳಿ ಆಯಿತು. ಇಲ್ಲಿ ಏನಂತ ಹೇಳಿದರೆ ಜನಗಳ ಸ್ಪಂದನೆ ಖಂಡಿತ ಒಳ್ಳೆಯ ಸ್ಪಂದನೆ ಕೊಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಹೋರಾಟಗಳು ಅಂತ ಹೇಳಿದರೆ ಮಾರಾಟಕ್ಕೆ ಇಟ್ಟಂಗಂತ ಆಗ್ಬಿಟ್ಟಿದೆ. ಯಾರೋ ಹೋಗಿ ಹೋರಾಟ ಮಾಡ್ತಾರೆ, ಆಮೇಲೆ ಅಡ್ಜಸ್ಟ್ ಮಾಡ್ಕೋತಾರೆ. ಆ ರೀತಿ ಆಗಬಾರ್ದು. ನಮ್ಮ ಸೌಜನ್ಯ ಹೋರಾಟದ ಒಂದು ನಿಲುವು ಕೂಡ ಅದೇ, ನೋ ಕಾಂಪ್ರಮೈಸ್. ಮತ್ತು ಈ ಪ್ರಕರಣದಲ್ಲಿ ಕೂಡ ಕಾಂಪ್ರಮೈಸ್. ಹೋರಾಟದಲ್ಲಿ ಇಲ್ಲಿ ಯಾರು ಮುಂದೆ ನಾನು ಒಂದಿಬ್ಬರು ಮೂರು ಜನ ಏನು ಮಾತು, ಈಗ ದೇವರಾಜ ಗೌಡರಾಗಲಿ ಅವ್ರು ಒಳ್ಳೆ ಮನಸ್ಥಿತಿಯಿಂದ ಮುಂದೆ ಬಂದಿದ್ದಾರೆ. ಆದರೆ ಯಾವ ಕಾರಣಕ್ಕೂ ಕೂಡ ಅವರು ಹಿಂದೇಟು ಹಾಕಬಾರ್ದು. ಅವ್ರು ಹಿಂದೇಟು ಹಾಕಿದರೆ ನಾಳೆ ಭಗತ್ ಸಿಂಗ್ ಏನು ಹೇಳಿದ್ದ, ಭಗತ್ ಸಿಂಗ್ ಒಂದು ಉತ್ತರ ಕೊಟ್ಟ ಅವಾಗ, ಯಾಕೆ ನೀನು ಗಲ್ಲಿಗೆ ಏರ್ತೀಯ ಅಂತ ಕೇಳ್ತಾರೆ ಅವನಿಗೆ. ನೀನು ಮನಸ್ಸು ಮಾಡಿದರೆ
ಒಂದು ಕ್ಷಮೆ ಕೇಳಿದರೆ
ಕ್ಷಮೆ ಕೇಳಿದರೆ ಬಂದ್ಬಿಡು. ಆದರೆ ಅವನು ಹೇಳ್ತಾನೆ, ನಾನು ಏನಾದರೂ ಕ್ಷಮೆ ಕೇಳಿದರೆ ನಾಳೆ ಯಾರೂ ಕೂಡ ಈ ದೇಶದಲ್ಲಿ ಕ್ರಾಂತಿಕಾರಿ ಹುಟ್ಟೋದಿಲ್ಲ. ಈ ದೇಶದಲ್ಲಿ ಕ್ರಾಂತಿಕಾರಿಗಳು ಹುಟ್ಟುತ್ತಾನೆ ಇರಬೇಕು. ಅವಾಗಿಂದ ಅವಾಗ ಪರಿವರ್ತನೆ ಆಗ್ಬೇಕಂದ್ರೆ ಹೋರಾಟಗಾರರು ಇರಲೇಬೇಕು. ಮುಂಚೂಣಿಯಲ್ಲಿದ್ದಂಥವ್ರು ಕಾಂಪ್ರಮೈಸ್ ಆಗಿಬಿಟ್ರೆ ನಾಳೆ ಯಾರೂ ಬರೋದಿಲ್ಲ. Nobody believes.
ಹೌದು
ಡೆಮೋಕ್ರಸಿ ಅಂತ ಹೇಳಿದರೆ ಫೈಲ್ಗಳು ತಮ್ಮಿಂದ ತಾವೇ ಮೂವ್ ಆಗಲ್ಲ. ಆಫೀಸಲ್ಲಿ ಫೈಲ್ಗಳು ಮೂವ್ ಆಗ್ಬೇಕಂದ್ರೆ ಡೆಮೋಕ್ರಸಿ ಅಂತ ಹೇಳಿದರೆ ಜನಗಳು ಯಾವತ್ತಿಗೂ ಕೂಡ ಆಗಿಂದಾಗ ತಮ್ಮ ಆಕ್ರೋಶಗಳನ್ನು ವ್ಯಕ್ತಪಡಿಸ್ತಾನೆ ಇರಬೇಕು. ಮತ ಹಾಕೋದ್ರ ಜೊತೆಗೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದಾಗ ಮಾತ್ರ ಆಡಳಿತ ಯಂತ್ರ ಸರಿಯಾಗಿ, ಇದು ಒಂದು ಮಷಿನ್ ಕಾರ್ ಇರ್ತದಲ್ಲ, ಕಾರು ಅಥವಾ what ever, oil ಹಾಕ್ತೀವಲ್ಲ ನಾವು, ಆಯಿಲ್ ಹಾಕಿದರೆ ಅದು ಚಕ್ರಗಳು ತಿರುಗ್ತಾ ಇರ್ತದೆ.
ಹೌದು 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 ಹೌದು.
ಗ್ರೀಸ್ ಹಾಕಿದರೆ, ಈ ಹೋರಾಟಗಳಂದರೆ ಗ್ರೀಸ್ ಹಾಕ್ದಂಗೆ. ಹೋರಾಟ ಆಗಲಿಲ್ಲ ಅಂದರೆ ತುಕ್ಕು ಹಿಡಿದು ಬಿಡ್ತದೆ, ಆಡಳಿತ ಯಂತ್ರಕ್ಕೇ ಒಂದು ತುಕ್ಕು ಹಿಡಿದು ಬಿಡ್ತದೆ. ಹೀಗಾಗಿ ಯಾವತ್ತಿಗೂ ಕೂಡ ಹೋರಾಟಗಳು ಪ್ರಬಲವಾಗಿರಬೇಕು, ಹೋರಾಟಗಳು ಪ್ರಾಮಾಣಿಕವಾಗಿ ಜನರ ಪರವಾಗಿರಬೇಕು. ನಾನು ಗಮನಿಸಿದ್ದು ಒಳ್ಳೆಯ ಹೋರಾಟಗಳಿಗೆ ಖಂಡಿತ ಕರ್ನಾಟಕದಲ್ಲಿ ಬೆಲೆ ಇದ್ದೇ ಇದೆ. ಹೋರಾಟಗಳಿಗೆ ಜಯ ಸಿಕ್ಕಂಥ ಸಾಕಷ್ಟು ಉದಾಹರಣೆ ಇದೆ.
ಆದರೂ ಸಹ ನನ್ನ ಮತ್ತು ಕರ್ನಾಟಕದ ಅನೇಕ ಜನರ ಒಂದು ಅಭಿಲಾಷೆ ಇದೆ, ಗಿರೀಶ್ ಮಟ್ಟಣ್ಣನವರು ಬರೀ ಬೀದಿಲಿ ನಿಂತು ಮಾತ್ರ ಚಳವಳಿ ಮಾಡಬಾರ್ದು, ವಿಧಾನಸೌಧದ ಒಳಗಡೆನೂ ಕೂಡ ಇದು ಧ್ವನಿ ಮಾಡಬೇಕು ಅಂತ. ಅದಕ್ಕೂ ಪ್ರಯತ್ನಗಳು ಏನಾದ್ರು ಜಾರಿಲಿದ್ದಾವ?
ಸರ್, ಅದು ಹಣೆ ಬರೋದು. ದೇವರು ಯಾವಾಗ ಅಲ್ಲಿ ಇದು ಮಾಡ್ತಾನೋ ಅದು ಮಾಡ್ತಾನೆ. ಅದ್ರ ಸಲುವಾಗಿನೇ ನೋಡಿ, ಈ ದುಡ್ಡು ಹಣ ಹಂಚೋ ಪದ್ಧತಿ ಇದೆಯಲ್ಲ, ಇಂಥ ಪದ್ಧತಿ ಇದ್ದಾಗ ನಮ್ಮಂಥವ್ರು, ನಾನು ಪ್ರಯತ್ನ ಪಟ್ಟಿದ್ದೇನೆ ಸುಮಾರು, ಇನ್ನೇನು ಗೆದ್ದೇ ಬಿಟ್ಟೆಪ್ಪ ನಾನು ಇಲೆಕ್ಷನ್ನಲ್ಲಿ ಅನ್ನೋ ಹೊತ್ತಿಗೆ 3 ದಿನ ನಾನು ದುಡ್ಡು ಕೊಡಲಿಲ್ಲ ಅಂಥೇಳಿ ನನ್ನ ಜೊತೆಗೆ ನಮಗೆ ಹಾಕ್ಬೇಕಂದವರೆಲ್ಲರೂ ಅಪೋಸಿಟ್ನವ್ರು ಹಾಕ್ಬಿಟ್ರು. ಇವತ್ತಿನ ನೋಡಿ ನೀವು ಕರ್ನಾಟಕದಲ್ಲಿ ಇವತ್ತು ಹೋರಾಟಗಾರರು ಎಲ್ಲಿ ನಿಂತ್ಕೊಂಡಿದ್ದಾರೆ ಇಲೆಕ್ಷನ್ಗೆ?
ಆಗಲ್ಲ ಸರ್, ಗೆಲ್ಲಕ್ಕಾಗಲ್ಲ.
ಕೋಲಾರದಲ್ಲಿ ಅವಾಗ ಒಬ್ಬರು ಇದ್ದರು, ರಾಮಚಂದ್ರ ಅಂದರೆ ಈ ನಮ್ಮ ಚಿಕ್ಕಮಗಳೂರಿನಲ್ಲಿದ್ದರು. ಹೋರಾಟಗಾರರು ನಾಡು ಇದು ಕರ್ನಾಟಕ. ಇವತ್ತು ಎಲ್ಲೂ ಕೂಡ ಹೋರಾಟಗಾರರಿಗೆ ಟಿಕೆಟ್ ಕೊಡ್ತಾ ಇಲ್ಲ. ಯಾಕೆ? ಫಸ್ಟ್ ಕ್ರೈಟೇರಿಯಾನೇ ಎಷ್ಟು ದುಡ್ಡು ಐತಪ್ಪ ನಿನ್ನ ಹತ್ರ.
ಫಸ್ಟು.
ಸೊ ಒಂದು ದಿನ ಬರ್ತದೆ ಮೇ ಬಿ, ಖಂಡಿತ ನಾನು ಆಶಾವಾದಿ ಇದ್ದೇನೆ, ಒಂದು ದಿನ ಆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೋರಾಟಗಾರರು ಕೂಡ ಚುನಾವಣೆಗೆ ನಿಂತು ಗೆಲ್ಲುವಂಥ ವ್ಯವಸ್ಥೆ ಬಂದಾಗ ಬಹುಶಃ ನಾವು ಕೂಡ ವಿಧಾನಸೌಧ ಹತ್ತಬಹುದು.
Thank you sir. ಇಲ್ಲಿವರೆಗೆ ಗಿರೀಶ್ ಮಟ್ಟಣ್ಣವರು ವಿಸ್ತಾರವಾಗಿ Namma Hassan ಜಿಲ್ಲೆಯ ಒಂದು ಸಮಸ್ಯೆ, ಒಂದು ಒಂದು ದೊಡ್ಡ ಪ್ರಕರಣ ಮತ್ತು ಮುಖ್ಯವಾಗಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ವಿಸ್ತಾರವಾಗಿ ಮಾತಾಡಿದ್ದಾರೆ. ಇವರಿಗೆ Namma Hassan TV ಯ ಪರವಾಗಿ ಆತ್ಮೀಯವಾದ ವಂದನೆಗಳು.
Thank you.